Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಈ ವಾರ ಬಿಗ್ ಬಾಸ್ ಮನೆಗೆ ವಿಲನ್ ಎಂಟ್ರಿ ಆಗಿದ್ರು. ಒಂದು ರೀತಿ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿತ್ತು ಈ ವೀಕ್. ಕ್ಯಾಪ್ಟನ್ ಕೂಡ ಸಡನ್ ಆಗಿ ಚೇಂಜ್ ಆದ್ರು. ಸೊ ಇದೆಲ್ಲದರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದರ ಜೊತೆಗೆ ವೋಟಿಂಗ್ ಲೈನ್ಸ್ ಈ ವೀಕ್ ಓಪನ್ ಇರಲಿಲ್ಲ, ಆದ್ರೆ ಎಲಿಮಿನೇಷನ್ ಇದೆಯಾ ಇಲ್ವಾ? ಯಾಕಂದ್ರೆ ಸುದೀಪ್ ಸರ್ ಕೂಡ ಒಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ದಾರೆ. ಸೊ ಏನದು ಟ್ವಿಸ್ಟ್, ಈ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಈ ಬಿಗ್ ಬಾಸ್ ಈ ವೀಕ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ನ ಮೊದಲು welcome ಮಾಡಿಬಿಡೋಣ. ನನ್ನ ಜೊತೆ ರಘುವೀರ್ ಇದ್ದಾರೆ. Hello ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
ಎಸ್, ಜೊತೆಗೆ ರಾಮ್ ಸರ್ ಕೂಡ ಜಾಯ್ನ್ ಆಗಿದ್ದಾರೆ. Hello Ram sir, welcome to the show.
ನಮಸ್ತೆ.
Yes ರಘುವೀರ್, ನಾನು ಆಗಲೇ ಹೇಳ್ದಾಗೆ ಒಂದು ರೀತಿ ಕಂಪ್ಲೀಟ್ಲಿ ಡಿಫ್ರೆಂಟ್ ವೀಕ್ ಇದು. ಅಂದರೆ ಈ ಥರದ್ದು ಒಂದು ಟಾಸ್ಕ್ ಈ ಹಿಂದೆ ಬಿಗ್ ಬಾಸಲ್ಲಿ ಕೂಡ ನಾವು ನೋಡಿರಲಿಲ್ಲ. ವಿಲನ್ ಎಂಟ್ರಿ ಆಗೋದು, ಅವರೊಂಥರ ಬೇರೆ ಬೇರೆ ಟಾಸ್ಕ್ಗಳನ್ನ ಕೊಡೋದನ್ನ ನಾವು ನೋಡಿರಲಿಲ್ಲ. ಜೊತೆಗೆ ಎಲ್ಲೋ ಒಂದು ಕಡೆ ರಜತ್ ಬಂದ ಮೇಲೆ ಈ ಮನೆಗೆ ಮನೆ ವಾತಾವರಣ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ ಅಂತ ನಿಮ್ಗೆ ಅನ್ಸುತ್ತೆ? ಯಾಕಂದ್ರೆ ಲಾಸ್ಟ್ ಸೀಸನಲ್ಲೂ ಅಷ್ಟೇ, ಯಾವಾಗ ರಜತ್ ಎಂಟ್ರಿ ಆಯಿತು ಒಂದು ರೀತಿ ತ್ರಿವಿಕ್ರಮ್ ಅವರೆಲ್ಲ ಮಂಜು ಅವ್ರ ಜೊತೆ ಇರ್ತಿದ್ದಂಥ ತ್ರಿವಿಕ್ರಮ್ ಅವರು ಸಡನ್ ಆಗಿ ರಜತ್ ಜೊತೆ ಸೇರ್ಕೊಂತಾರೆ. ಸೊ ಈ ಸೀಸನಲ್ಲೂ ಅದೇ ರೀತಿ ಆಗ್ತಿದೆಯಾ, ಹೇಗೆ ಅನ್ಸುತ್ತೆ ನಿಮಗೆ?
ಹೌದು ಮೇಡಮ್, ನನಗೂ ರಜತ್ ಅವ್ರು ಬಂದ ತಕ್ಷಣ ಒಂದು ಸ್ವಲ್ಪ ಈ ರೀತಿ ಆಟನೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ಒಂದು ಸ್ವಲ್ಪ ರಫ್ ಆಗಿ ಹೋಗುತ್ತೆ.
ಹ್ಮ್
ಯಾಕಂದರೆ ನಾವು ನೋಡಿದ್ವಿ ಹಿಂದಿನ ಸೀಸನ್ಗಳಲ್ಲೂ ರಜತ್ ಅವರು ಅವ್ರದ್ದು ಒಂದು ನೇರವಾದ ಮಾತಾಗಿರ್ಬೋದು, ಕೆಲವೊಂದಿಷ್ಟು ರೂಡಾಗಿ ಮಾತಾಡೋದು, ಇವೆಲ್ಲ ರಜತ್ ಅವ್ರ ಬಿಹೇವಿಯರ್ ನಾವು ಮೊದಲಿಂದನೂ ನೋಡ್ಕೊಂಡು ಬಂದಿದ್ದೀವಿ.
ಹ್ಮ್
ಆ ಅವರು ಜನಗಳು ಅದನ್ನು ಇಷ್ಟಪಟ್ಟಿದ್ರು ಕಳೆದ ಸೀಸನಲ್ಲಿ.
ಹ್ಮ್ ಹ್ಮ್
ಆದರೆ ಈ ಸೀಸನಲ್ಲಿ ಅದೇ ಸಿಚುವೇಶನ್ ಥರ ಇರೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಇರೋ ಸಿಚುವೇಶನ್ಗಳೇ ಬೇರೆ ಇರ್ತಿತ್ತು, ಈ ಸೀಸನಲ್ಲಿ ಬೇರೆ ಇರ್ತಿದೆ.
ಹ್ಮ್ ಹ್ಮ್
ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಅವರು ಅವ್ರ ಆಟನ ಅವರು ಅದೇ ರೀತಿ ಆಡೋಕ್ಕೆ ಹೋಗ್ತಾ ಇದ್ದಾರೆ, ಆದರೆ ಒಂದು ಕಡೆ ಅದು ಸರಿ ಆಗ್ತಾ ಹೋಗ್ತಾ ಇಲ್ಲ. ಅವ್ರದ್ದು ಎಲ್ಲಿ ಆಟ ಅವ್ರದ್ದು ಮೊದಲು ಹಾಳಾಗಿತ್ತಂದರೆ ನನ್ನ ಪ್ರಕಾರ ಅವರು ನೇರವಾಗಿ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳನ್ನು ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದಾರೆ. ಆ ಬಿಗ್ ಬಾಸಲ್ಲಿ ಪ್ಲ್ಯಾನ್ ಮಾಡಿ ಆಟ ಆಡೋಕ್ಕೆ ಚಾನ್ಸ್ ಇಲ್ಲ ಅನ್ಕೊತೀನಿ.
ಹ್ಮ್ ಹ್ಮ್
ಎಲ್ಲಿ ಎಷ್ಟು ಪ್ಲ್ಯಾನ್ ಮಾಡ್ಕೊಂಡು ಎಷ್ಟು ದಿವಸ ಆಡ್ಬೋದು ಅಂತಲೂ ಹೇಳಕ್ಕೆ ಬರಲ್ಲ. ಅವ್ರ ಪ್ಲ್ಯಾನ್ ಏನು ನನ್ನ ಪ್ರಕಾರ, ನಾನು ಇಲ್ಲಿ ವೀಕ್ಷಕನಾಗಿ ನೋಡೋ ಪ್ರಕಾರ ಹೇಳಕ್ಕೆ ಬಂದರೆ ಅಲ್ಲಿ ಅವರು ನೇರವಾಗಿ ಅಶ್ವಿನಿ ಅವರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ.
ಹ್ಮ್
ಅದು ಅಶ್ವಿನಿ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಶ್ವಿನಿ ಅವರು ಈ ಹಿಂದಿನ ಸಿ ವಾರಗಳಲ್ಲಿ ಏನಾಗ್ತಾ ಇತ್ತಂದರೆ ಅಶ್ವಿನಿ ಅವರು ಕೆಲವೊಂದಿಷ್ಟು ಅವ್ರ ಆಟದಿಂದ, ಅವರು ಮನೆಯಲ್ಲಿ ನಡ್ಕೊಂಡಿರೋ ರೀತಿಯಿಂದ ಹೊರಗಡೆ ಅವರಿಗೆ ಸಾಕಷ್ಟು ನೆಗೆಟಿವಿಟಿನೂ ತಗೊಂಡಿದ್ರು, ಮತ್ತು ಕ್ಲಾಸ್ಗಳನ್ನು ಸಹಿತ ಎದುರಿಸಿದ್ರು.
ಹ್ಮ್ ಹ್ಮ್
ಅವ್ರ ಆಟದಲ್ಲಿ ಸ್ವಲ್ಪ ಮುಳುವಾಗ್ತಿತ್ತು ಅವ್ರ ಆಟನೇ. ಆದರೆ ನೆಕ್ಸ್ಟ್ ರಜತ್ ಅವ್ರು ಬಂದ ತಕ್ಷಣ ಅದೇನಾಗ್ಬಿಡ್ತಂದ್ರೆ ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ.
ಹ್ಮ್ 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 ಆಗ್ತಿದೆ.
ಅಶ್ವಿನಿ ಅವರು ಈಗ ಒಳ್ಳೆಯವ್ರ ರೀತಿ ಪಾಸಿಟಿವ್ ಆಗ್ತಿದೆ. ಯಾಕಂದ್ರೆ ಹೌದು, ಯಾರಿಗೋ ಒಬ್ರಿಗೂ ಟ- ಎಷ್ಟೇ ಅವ್ರು ಮಾಡಿರೋ ತಪ್ಪುಗಳನ್ನ ಇರ್ಬೋದು, ಆದ್ರೆ ಅವರಿಗೆ ಅಲ್ಲಿ ಏನಾಗ್ತಿದೆ ಅಂದ್ರೆ ನೇರವ ನಿ- ನಿರಂತರವಾಗಿ ಟಾರ್ಗೆಟ್ ರೀತಿ ಮಾಡ್ತಾ ಇದ್ದಾರೆ. ಮ್, ರಜತ್ ಅವರು ಅವರು ಅದನ್ನೇ ನಿನ್ನೆ ಸಹಿತ ಹೇಳ್ಕೊಂಡ್ರು, ನನಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದಾಗ ಕೆಲವೊಂದಿಷ್ಟು ವೀಕ್ಷಕರಿಗೂ ಅದು ಅನ್ಸುತ್ತೆ, ಆ, ಎಷ್ಟೇ ತಪ್ಪು ಮಾಡಿದ್ರು ಒಂದು ಮ್, ಈ ರೀತಿ ಟಾರ್ಗೆಟ್ ಮಾಡೋದು ಸರಿಯಲ್ಲ ಅಂತ. ಈ ಒಂದು ರೀತಿಯಲ್ಲಿ ಅವರಿಗೆ ಒಂದು ಪಾಸಿಟಿವ್ ಆಗಿ ಆ, ಅಶ್ವಿನಿ ಅವರು ಆದ್ರೆ, ಇನ್ನು ನೆಕ್ಸ್ಟ್ ಆಟದ ವಿಚಾರದಲ್ಲಿ ಬಂದಾಗ ಅ- ಚೈತ್ರ ಮತ್ತೆ ರಜತ್ ಅವರು ಟೀಮ್ ಆಗಿ ಜಂಟಿಯಾಗಿ ಆಟ ಆಡ್ತಿರೋದನ್ನ ಮನೆಯವ್ರು ಸಹಿತ ಹೇಳ್ತಾ ಇದ್ದಾರೆ. ನಮಗೂ ಅದೇ ರೀತಿ ಕಾಣಿಸ್ತು. ಅಲ್ಲಿ ಏನಾಯ್ತಂದ್ರೆ ಈ ನಾಮಿನೇಷನ್ ವಿಚಾರದಲ್ಲೂ ಅವರಿಗೆ ಜಾಸ್ತಿ ಕೊಡೋದಾಗಿರ್ಬೋದು, ಮತ್ತೆ ಟಾಸ್ಕ್ ಅಂತ ಈಗ ಉಸ್ತುವಾರಿ ನಡೆದಿರೋ ವಿಚಾರದಲ್ಲಿ ಕೆಲವೊಂದಿಷ್ಟು ಗೊಂದಲಗಳಾಗ್ತವೆ. ಅಲ್ಲೂ ಚೈತ್ರ ಅವರು ರಜತ್ ಅವ್ರ ಪರವಾಗಿ ನಿಂತ್ಕೊಂತಾರೆ. ಅಂದ್ರೆ ಇವರಿಬ್ರು ಟೀಮ್ ಆಗಾಡಿದ್ರೆ ಫೇರ್ ಆಟ ನಡೆಯೋದೇ ಇಲ್ಲ ಬಿಗ್ ಬಾಸ್ ಮನೇಲಿ. ಬಿಗ್ ಬಾಸ್ ಮನೇಲಿ ಅದೇನ ಒಂಥರ ಅನ್ಫೇರ್ ಆಗುತ್ತೆ. ಇವರಿಬ್ರು ಜಂಟಿಯಾಗಿ ಬರ್ತಾರೆ, ಮತ್ತೆ ಇವರು ಮೊದಲನೇದಾಗಿ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ. ಮ- ವಾರದ ಸೀಸನ್ನ ಮಧ್ಯದಲ್ಲಿ ಬಂದಿರೋರಿಗೆ ಒಂದು ಪಾಸಿಟಿವ್ ಏನಿರುತ್ತೆ ಅಂದ್ರೆ, ಅವರಿಗೆ ಹೊರಗಿಂದ ಇಂದ ನೋಡ್ಕೊ ಬಂದಿರೋದ್ರಿಂದ ಇವ್ರು ಇದೇ ರೀತಿ ಆಟ ಆಡ್ತಿದ್ದಾರೆ, ಇವ್ರದ್ದು ಮೈನಸ್ ಪಾಯಿಂಟ್ ಇದು, ಇವರಿಗೆ ಈ ರೀತಿ ಮಾಡಿದ್ರೆ ಟ್ರಿಗರ್ ಆಗುತ್ತೆ ಅಂತ ಅದನ್ನೇ ಇಟ್ಕೊಂಡು ಅವರು ಧ್ರುವಂತ್ ಮತ್ತೆ ಚ ಅಶ್ವಿನಿ ಗೌಡ ಅವರನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ಕೊಂಡು ಬರ್ತಿದ್ದಾರೆ. ರಜತ್ ಅವ್ರದ್ದು ಈ ಆಟ ಒಂದ್ ಸ್ವಲ್ಪ ಜನಗಳಿಗೆ ಇಷ್ಟ ಆಗ್ತಿಲ್ಲ. ಇಲ್ಲಿ ಹೊರಗಿಂದ ನೋಡೋರು ನನಗಂತೂ ಅವರು ಇಷ್ಟ ಆಗಿಲ್ಲ ಆ, ಅವ್ರ ಆಟ. ಈ ರೀತಿ ಒಂದು ಬೆಳವಣಿಗೆ, ಮನೆಯಿಂದ ವ- ವಾತಾವರಣ ಸ್ವಲ್ಪ ಕೆಟ್ಟಿರೋದಂತೂ ಹೌದು. ಈ ಹಿಂದಿನ ವಾರಗಳನ್ನ ನಾವೇನು ನೋಡ್ಕೊ ಬಂದ್ವಿ ಬಿಗ್ ಬಾಸ್, ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ನಂತರ ಸ್ವಲ್ಪ ರಜತ್ ಅವ್ರು ಬಂದ ತಕ್ಷಣ ಒಂದ್ ಸ್ವಲ್ಪ ಮನೆ ವಾತಾವರಣ ಆಮ್, ಬದಲಾವಣೆ ಆಗಿದೆ ಅಂತ ಹೇಳ್ತೀನಿ.
ಎಸ್ ರಾಮ್ ಸರ್, ಇನ್ನು ಈ ಹಿಂದೆ ಕೂಡ ಯಾವಾಗ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಬಂದರು ಅಂದ್ರೆ ರಘು ಆಗಿರ್ಬೋದು, ರೀಶಾ ಆಗಿರ್ಬೋದು, ಅವರೆಲ್ಲರೂ ಕೂಡ ನಾವು ಅಶ್ವಿನಿಗೆ ಟಕ್ಕರ್ ಕೊಡ್ತೀವಿ ಅಂತ ಬಂದರು. ಆದ್ರೆ ರಿಯಲ್ ಆಗಿ ಇಲ್ಲಿ ಟಕ್ಕರ್ ಕೊಡ್ತಿರೋದು ರಜತ್ ಅಂತ ಅನ್ಸುತ್ತಾ ಹೇಗೆ ಅಂತ?
ಇಲ್ಲಿ ಟಕ್ಕರ್ ಅನ್ನೋದಕ್ಕಿಂತ ಮಾತು, ಆ, ಅವ್ರ ಪದ ಬಳಕೆ ಪದ ಬಳಕೆ ಕರೆಕ್ಟಾಗಿ ಇದ್ಬಿಟ್ರೆ ನೋಡಿ ಎಂಥವ್ರನ್ನ ಬೇಕಾದ್ರೆ ಗೆಲ್ಬೋದು. ಬಟ್ ಅಲ್ಲಿ ಪದಗಳೇ ಸರಿಗಿಲ್ಲ, ಟ್ರಿಗರ್ ಆಗುತ್ತೆ.
ತುಂಬಾ trigger,
game ಇರೋದೇ ಟ್ರಿಗರ್. ಸೊ ನೋಡಿ, ಇವಾಗ ಮೆಂಟಲಿ ನಾವು ಫಿಕ್ಸ್ ಆಗಿ ಹೋಗ್ಬೇಕು, ಇಂಥ ಗೇಮಲ್ಲಿ ಟ್ರಿಗರ್ ಆಗುತ್ತೆ. ಸೊ ಇವನ್ ಅಗ್ರಿಮೆಂಟಲ್ಲಿ ಇರುತ್ತೆ, ನಿಮಗೆ ಕೋಪ ಬರುತ್ತೆ, ಕೋಪ ಮಾಡ್ಕೊಬೇಕು. ಬಟ್ ಕೆಲವೊಂದು ಪದಗಳನ್ನ ಯೂಸ್ ಮಾಡೋಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಗಿಲ್ಲ, ಹೊಡಿಯೋಕೆ ಹೋಗೋಗಿಲ್ಲ. ಸೊ ಈ ಥರದ ಬಾಡಿ ಲ್ಯಾಂಗ್ವೇಜ್ ಮಾಡೋ ಹಾಗಿಲ್ಲ. ಸೊ ಅದು ಪ್ಯೂರ್ಲಿ ಇದು ಫ್ಯಾಮಿಲಿ ಶೋ ಇರುತ್ತೆ. ಸೊ ಏನೇ ಮಾತಾಡಬೇಕಾದ್ರೂ ಗಮನ ಇಟ್ಟು ಮಾತಾಡಿ. ಸೊ ಅನ್ನೋದು ಅನ್ನೋದನ್ನ ಬಿಗಿನಿಂಗಲ್ಲೇ ಒಂದು ಅಗ್ರಿಮೆಂಟ್ ಪ್ರ ಪ್ರಕಾರ ಎಲ್ಲ ಪೇಪರ್ ಪ್ರಕಾರನ ಹೋಗಿರ್ತಾರೆ ಅವರು. ಆದರೂ ಕೂಡ ಇವ್ರು ಏನು ಮಾಡ್ತಾರೆ, ಸೆಕೆಂಡ್ ಟೈಮ್ ಹೋಗಿರ್ತಾರೆ. ಇವರು ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗಿ ಹೋಗಿರುವಂಥದ್ದು. ಆಮೇಲೆ ಇವನ್ ಅಲ್ಲಿ ಆ, ಹೋ- ಹೋಗ- ಹೋದಾದ್ಮೇಲೂ ಕೂಡ ಆ ಮಾತುಗಳು ಮಾತು ಪದ ಬಳಕೆ ಬರುತ್ತೆ, ಜಾಸ್ತಿನೇ ಮಾತಾಡ್ತಾರೆ. ಹೋಗೇ ಬಾರ ಅನ್ನೋದು ಎಷ್ಟು ಮಟ್ಟಕ್ಕೆ ಓಕೆ ಆಯಿತು, ಒಂದ್ಸತಿ ಅವರು ಅಂದಾಗ ಇವರು ಹೋಗೇ ಬಾರ ಅನ್ನೋದು ಓಕೆ. ಪದ ಅದನ್ನು ಜಾಸ್ತಿ ಪದೇ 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 ಹೇಳಿದಾಗ ಒಬ್ರಿಗೆ ಸೊ ತುಂಬ ಹರ್ಟ್ ಆಗುತ್ತೆ. ಇನ್ನೊಂದು ಅವ್ರ ಏಜ್ ಕೂಡ ನನ್ನ ಏಜ್ ಏನೋ ಅವ್ರ ಏಜ್ ಏನೋ, ಬಟ್ ಇವ್ರಿಗೆ ಅಜ್ಜಿ ಅಂತ ಹೇಳೋದು, ಮುದುಕಿ ನೀನು ಅಂತ ಹೊಡಿತೀನಿ ಅಂತ ಹೇಳೋದು. ಸೊ ಎಲ್ಲ ಏನಾಗುತ್ತೆ, ಯಾರಿಗಾರು ನೋಡಿ ಅವರು ಒನ್ ಆಫ್ the artist ಅವ್ರಂದ್ರೆ ಎಷ್ಟು ವರ್ಷಗಳಿಂದ ಶ್ರಮ ಇರುತ್ತೆ, ಆ ಜಾಗಕ್ಕೆಲ್ಲ ಬರಬೇಕು, ಎಲ್ಲ ಅಲ್ಲೆಲ್ಲ ಬರಬೇಕು ಅಂತ. ಇವರು ಅಷ್ಟೇ, ಇವರು ಶ್ರಮದಿಂದ ಬಂದಿರ್ತಾರೆ. ಅವ್ರ ಕ್ಯಾರೆಕ್ಟರ್ನ ಕೆಳಗಾಕಿ ಹೇಳಬಾರ್ದು.
ನೀವು ಗೇಮಲ್ಲಿ ಆಡ್ತೀರಾ, ಸಖತ್ತಾಗಿ ಆಟ ಆಡಿ ತೋರಿಸಿ. ಮಾತಾಡ್ತೀರಾ ಬೇರೆ ರೀತಿ, ಒಂದು ಒಳ್ಳೆ ರೀತಿ ಮಾತಾಡಿ. ಮಾತಾಡಿದ್ರೆ ಸಖತ್ತಾಗಿರ್ಬೇಕು, ಏನ್ರಿ ಹಿಂಗೆ ಮಾತಾಡಿದ್ರು ಕೇಳೋಕ್ಕೆ ಇಷ್ಟ ಇಷ್ಟ ಆಗುತ್ತೆ ಅಂತ. ಸೊ ಆ ರೀತಿ ಮಾತು ಕೇಳೋದಕ್ಕೆ ಎಲ್ಲಾನು ಇಷ್ಟಪಡ್ತಾರೆ. ಬಟ್ ಯಾವಾಗಲೂ ಅವರು ಬಾಡಿ ಲ್ಯಾಂಗ್ವೇಜ್ ಹಿಂಗೆ ಹಿಡ್ಕೊಂಡು ಹೊಡೆಯಕ್ಕೆ ಹೋಗ್ತಾರೆ. ಧ್ರುವಂತವ್ರಿಗೆಲ್ಲ ಹೊಡೆಯಕ್ಕೆ ಹೊಡೆಯಕ್ಕೆ ಹೋದಾಗ ಶಿವನ್ನ ಕಿಚ್ಚ ಸಾಹೇಬರು ಕೂಡ ಕೇಳ್ತಾರೆ, ಧ್ರುವಂತವ್ರು ಎಲ್ಲ ಹೇಳ್ತಾರೆ, ಇವರು ಮಾತಾಡಿದ್ದು ವೇ ಆಗಿರ್ಬೋದು, ಹೊಡೆಯಕ್ಕೆ ಬರ್ತೀನಿ ಅಂತ ಹೇಳಿರ್ಬೋದು, ನಂಗೆ ಹೊರಗಡೆ ಸಿಗ್ತೀನಿ, ಹೊಡಿತೀನಿ, ಮಾಡ್ತೀನಿ, ಗೇಟ್ ಆಚೆ ಬಂದರೆ ಬಿಡೋದಿಲ್ಲ, ಈ ಥರ ಎಲ್ಲ ಅಂದಾಗ ಏನಾಗುತ್ತೆ, ಸೊ ಎಂಥವ್ರಿಗಾದ್ರೂ ನಾನು ಏನೂ ಕಮ್ಮಿ ಇಲ್ಲ, ನಾನು ಬಿಡೋದಿಲ್ಲ, ನಾನು ಮಾಡ್ತೀನಿ, ನಾನು ಯಾವುದಕ್ಕೇನು ಕಮ್ಮಿ ಇದ್ದಾನೆ, ನಾನು ನಾನು ನುಗ್ತೀನಿ. ಸೊ ಇದು ಇದೇನಾಗುತ್ತೆ, ಪರ್ಸ್ನಲಿ ಹೋಗ್ಬಿಡುತ್ತೆ, ಪರ್ಸ್ನಲಿ ಹೋಗ್ಬಾರ್ದು. ಸೊ ಅಲ್ಲಿ ಗೇಮ್ ಏನಿದೆ, ಬಿಗ್ ಬಾಸ್ ಎಷ್ಟು ದಿವಸ ಇರುತ್ತೆ ಅಷ್ಟು ದಿವಸ ಖುಷಿಯಾಗಿ ಆಟ ಆಡಬೇಕು. ಕೋಪ ಬಂದೇ ಬರುತ್ತೆ ನೋಡಿ, ಆ ಥರ ಅಂದಾಗ ಏನಾಗುತ್ತೆ, ಮೆಂಟಲಿ ಟಾರ್ಚರ್ ಆಗುತ್ತೆ, ಒಂದು ನಿದ್ದೆನೇ ಬರೋದಿಲ್ಲ. ಏನಪ್ಪ ನನ್ನ ಬಗ್ಗೆ ಈತ ಹೆಂಗೆ ಅಂದ್ಬಿಟ್ನಲ್ಲ ಅನ್ನೋದು, ಅದು ನಿದ್ದೆನೂ ಮಾಡ್ಸೋಕ್ಕೂ ಬಿಡೋದಿಲ್ಲ, ಕೆಲಸ ಮಾಡ್ಸೋಕ್ಕೂ ಬಿಡೋದಿಲ್ಲ, ಆಮೇಲೆ ಅಲ್ಲ ಗೇಮು ಚೆನ್ನಾಗೂ ಆಡಕ್ಕೆ ಬಿಡೋದಿಲ್ಲ, ಈ ಥರದ್ದೆಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ.
ಅದು ಕೂಡ ಅರ್ಧದಿಂದ ಬಂದವ್ರು ಹೇಳ್ದಾಗ ಇನ್ನೂ ಇದಾಗತ್ತೆ.
ಹಾಂ, ಅದು ತುಂಬ ಇದಾಗಿ, ಯಾಕೆಂದರೆ ಇವರು ಬಿಗಿನಿಂಗಿಂದ ಬಂದಿರ್ತಾರೆ. ಇವ್ರದ್ದು ಇವ್ರಿಗೆ ಹೇಳ್ತಾರೆ ಅಶ್ವಿನಿ ಅವ್ರಿಗೆ ಟಾಸ್ಕ್ ಬಗ್ಗೆ ನಾಲೆಜೇ ಇಲ್ಲ ಅಂತ ಉಸ್ತುವಾರಿಗೆ ಅವರು ಹೇಳ್ತಾರೆ. ಈಗ ಏನಾಗಿದೆ ನೋಡಿ, ಉಸ್ತುವಾರಿ ಮತ್ತು ರಜತ್ ಅವರು ಒಂದು ಒಂದಾಗಿ ವರ್ಕ್ ಮಾಡ್ತಾರೆ. ಅದು ಎಲ್ಲ ಸಾಹೇಬ್ರು ಸಾಹೇಬ್ರನ್ನ ಹೇಳ್ತಾರೆ, ನಿಮ್ಮನ್ನ ಒಂದಾಗಿ ಕಳ್ಸಿರೋ ಬಿಗ್ ಬಾಸು, ನಿಮ್ಮನ್ನು ಇಂಡಿವಿಜುವಲ್ ಆಗಿ ಕಳಿಸಿದ್ದೀವಿ, ಇಂಡಿವಿಜುವಲ್ ಆಗಿ ನೀವು ಆಟ ಆಡಬೇಕು ಅಂತ ನಾನು ನಿಮ್ಮನ್ನು ಕಳಿಸ್ಕೊಟ್ಟಿದ್ದು. ಬಟ್ ನೀವು ಅಲ್ಲಿ ಒಂದಾಗಿ ಆಡ್ತಿದ್ದೀವಿ ಅನ್ನೋ ಬಿಗ್ ಬಾಸೇ ಕಳಿಸೋ ರೀತಿ ಆಡ್ತಿದ್ದೀರಲ್ಲ, ಏನಕ್ಕೆ? ಹಾಗಾದ್ರೆ ನೀವು ಬಿಗ್ ಬಾಸ್ಗೆ ಯಾವುದೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ಇಬ್ಬರನ್ನ ಕಳಿಸಿ ನಿಮ್ಮನ್ನು ಮೆರೆಸುವಂಥದ್ದಿಲ್ಲ ಅಂತ ಸ್ಪಷ್ಟವಾಗಿ ನಮ್ಮ ಕಿಚ್ಚ ಸಾಹೇಬ್ರು ಹೇಳ್ತಾರೆ. ಕರೆಕ್ಟ್, ಅವ್ರು ಹೇಳಿದ್ದು ಕರೆಕ್ಟ್. ಯಾಕೆಂದ್ರೆ ಹಂಗೆ ಕಾಣ್ತಿತ್ತು ಪ್ರತಿಯೊಂದು ಉಸ್ತುವಾರಿ, ಪ್ರತಿಯೊಂದು ಇವ್ರ ಹತ್ರ ಬಂದು ಕೇಳೋದಾಗಿರ್ಬೋದು, ಏನಾದರೂ ನಾನು ನೆಕ್ಸ್ಟ್ ಏನು ಮಾಡೋಣ, ನೆಕ್ಸ್ಟ್ ಈ ಥರದ್ದೆಲ್ಲ ಮಾಡ್ಬೋದಾ.
ಹೌದು.
ಪ್ರತಿ ಇವಾಗ ಉಸ್ತುವಾರಿ ಅಂದಮೇಲೆ ಅವರೇ ತಗೊಳ್ಳಿ, ಕ್ಯಾಪ್ಟನ್ ಅಂದಮೇಲೆ ಓನ್ ಡಿಸಿಷನ್ ಇಲ್ಲ ಅಲ್ಲಿ. ನನ್ನನ್ನು ಒಬ್ಬರನ್ನ ಓನ್ ಡಿಸಿಷನ್ ತೊಗೊಳ್ಳೋ ಕೆಪಾಸಿಟಿ ಇಲ್ಲ ಅಂದಮೇಲೆ ಕ್ಯಾಪ್ಟನ್ ಅದಕ್ಕೆ ಲಾಯಕ ಇಲ್ಲ, ಅವರು ಆ ಜಾಗಕ್ಕೆ ಬರೋಕ್ಕೆ ಲಾಯಕ ಇಲ್ಲ. ಆಮೇಲೆ ಈ ಒಂದು ಅವ್ರು ಎಷ್ಟೇ ಕಿರ್ಚಾಡಿದ್ರು ಅರ್ಚಾಡಿದ್ರು ನೋಡಿ, ಇವ್ರ ಕ್ಯಾಪ್ಟನ್ಶಿಪ್ಪಲ್ಲಿ ಇಷ್ಟೆಲ್ಲ ಗಲಾಟೆ ಗೊಂದಲ ಆಗ್ತಿದೆ. ಒಂದು ದಿನ ಆದರೂ ಇವರು ಚೈತ್ರ ಅವರು ರಜತ್ ಅವ್ರಿಗೊಂದು ಮಾತು ಹೇಳಿದ್ರ ಇಲ್ಲ, ನಿಮ್ಮ ಬಾಯಿ ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬಾರ್ದು, ನೀನು ಯಾಕೆ ಇಷ್ಟೊಂದು ಓವರಾಗಿ ರಿಯಾಕ್ಟ್ ಮಾಡ್ತಾ ಇದೆಯಾ ಅಥವಾ ಯಾಕೆ ಇಷ್ಟೊಂದು ಟ್ರಿಗರ್ ಆಗ್ತಾ ಇದೆಯಾ ಅಂತ ಎಲ್ಲೂ ಅವರು ಮಾತಾಡಿಲ್ಲ. ಎಲ್ಲ ಒಂದೆರಡು ಸತಿ ಹೇಳಿದಾರೆ ಅಷ್ಟೇ. ಆದರೂ ಕೂಡ ಕ್ಯಾಪ್ಟನ್ ಹೇಳಿದ ಮಾತುಗೂ ಇವರು ಬೆಲೆ ಕೊಡ್ತಿಲ್ಲ. ಯಾರೋ ರಜತ್ ಅವರು, ಅವ್ರು ಹೇಳಿದ್ದೇ ಮಾತು, ಅವ್ರು ಹೇಳಿದ್ದೇ ತತ್ವ ಅನ್ನೋ ರೀತಿ ಆಡ್ತಿದ್ದಾರೆ. ಅದು ಎಲ್ಲರಿಗೂ ಅಷ್ಟೇ, ಮನೆಯವ್ರಿಗೂ ಪ್ರತಿಯೊಬ್ಬರಿಗೂ ಅದು ಸರಿ ಹೋಗ್ತಿಲ್ಲ. ಎಲ್ಲರೂ ಅಷ್ಟೇ. ಇವಾಗ ಸರ್ ಕೇಳಿದ್ರು, ಇವರ ಮಾತಲ್ಲಿ ಇವ್ರ ನಡುವೆ ನಡುವೆ ಅಲ್ಲಿ ಏನಾದರೂ ಸ್ವಲ್ಪ ನಿಮ್ಗೆ ಯಾರಿಗಾರು ಇಷ್ಟ ಆಯ್ತಾ ಅಂತ ಕೇಳಿದಾಗ, ಇವನ್ ಯಾರು ಕೂಡ ಹದಿಮೂರು ಜನ ಯಾರಿದ್ರು ಅವರು ಕೂಡ ಯಾರೂ ಕೈ ಎತ್ತಿಲ್ಲ, ಯಾರಿಗೂ ಫೇರ್ ಇವ್ರು ಚೆನ್ನಾಗಿ ಆಡ್ತಿದ್ರು ಅಂತ ಯಾರು ಹೇಳಿಲ್ಲ. ಉಸ್ತುವಾರಿ ಏನೇ ನೋಡಿ, ಅವ್ರ ಗೇಮ್ ಅಂತ ಎಲ್ಲ ಚೆನ್ನಾಗಿ ಆಡ್ಸಿದ್ರು. ಗೇಮ್ ಅಂತ ಆಡಿಸಿದಾಗ ರಜತ್ ಅವರು ಕಂಪ್ಲೇಂಟ್ ಮಾಡ್ತಾರೆ, ಸೊ ನನಗೆ ನೀವು ಮೂರು ಸತಿ ನೀವು ಅಲ್ಲಿ ನಿಲ್ಲಿಸ್ತೀರಾ, ಮೂರು ಸತಿ ನೀವು ಹತ್ತು ಹತ್ತತ್ತು ಕೌಂಟ್ನ ಮಾಡೋಕೆ ಹೋಗ್ಬೇಕಾದ್ರೆ ಅಂತ ಏನು ಅದು ಇದನ್ನು ತಗೊಳ್ತೀರಾ, ಸೊ ಬೇರೆಯವ್ರಿಗೆಲ್ಲ ತಗೊಳ್ಳೋದೇ ಇಲ್ಲ, ಪಟ ಪಟ ಅಂತ ಹೇಳಿಸ್ತೀರಾ, ಎಣಿಸ್ತೀರಾ, ಇದು ಮಾಡ್ತೀರಾ. ಅವರು ಫೇವರ್ ಆಗಿ ರಜತ್ ಅವ್ರ ಪರವಾಗಿನೇ ಆಡಿದ್ರು. ಅದು ಆಡಬಾರ್ದು. ನೋಡಿ, ಕ್ಯಾಪ್ಟನ್ ಅಂತಂದ್ರೆ, ಒಬ್ಬ ಅಂಪೈರ್ ಅಂತಂದ್ರೆ ಔಟ್ ಅಂದ್ರೆ ಅದೇನು ಅದೇ ಕೊಡಬೇಕು. ಸೊ ಅದನ್ನ ಈ ಥರ ಎಲ್ಲ ಅವ್ರ ಫೇವರ್ ಆಗಿ ಆಡೋದು, ಈ ಥರ ಮಾಡೋದು, ಅದು ನಮ್ಗೆಲ್ಲರಿಗೂ ಕಾಣಿಸ್ತಿತ್ತು. ಏನಪ್ಪ ಇಷ್ಟೊಂದು ಫೇವರ್ ಮಾಡ್ತಿದ್ದಾರೆ, ಇಷ್ಟೊಂದು ಫೇವರ್ ಮಾಡೋ ಅವಶ್ಯಕತೆ ಏನಿದೆ, ಅವ್ರು ಗೆದ್ಬಿಡ್ತಾರ, ಅವ್ರು ಗೆದ್ಬಿಟ್ರೆ ಇವ್ರಿಗೆ ನಾನು ಗೆದ್ಬಿಟ್ಟೆ ತಗೊಳಪ್ಪ ನನ್ನೊಂದು ಪಾಲು ಅಂತ ಕೊಟ್ಬಿಡ್ತಾರ? ಖಂಡಿತ ಅವೆಲ್ಲ ಆಗೋದಿಲ್ಲ. ಅಷ್ಟೊಂದು ಫೇವರಿಸಮ್ ಮಾಡೋಕೆ ಹೋಗ್ಬಾರ್ದಾಗಿತ್ತು. ಚೈತ್ರ ಅವ್ರಿಗೂ ತುಂಬ ಸರ್ ಉಸ್ತುವಾರಾಗಿ ನೀವು ಎಷ್ಟು ಚೆನ್ನಾಗಿ ಮಾಡಿದೀವಿ ಇಲ್ಲ ಅಂತ ಅದನ್ನು ಕೇಳಿದ್ರು. ಅದು ಕೂಡ ಎಲ್ಲ ಮನೆಯವರು ಕೂಡ ಎಲ್ಲರೂ ಅಷ್ಟೇ ಅವ್ರ ಬಗ್ಗೆನೂ ತುಂಬ ಕಂಪ್ಲೇಂಟ್ ಹೇಳಿದ್ರು. ಇವನ್ ಸೂರಜ್ ಕೂಡ ನಾನು ಅದೇ ಹೇಳ್ದಾಗೆ, ಇಲ್ಲ ಅಂದಿದ್ರೆ ಖಂಡಿತ ನೋಡಿ ಸೂರಜ್ ಅವ್ರದ್ದು ಬರೀ ನಾಲ್ಕೇ ಪಾಯಿಂಟ್ಸ್ ಹೆಚ್ಚು ಕಮ್ಮಿ ಇತ್ತು, ಮೂರ್ನಾಲ್ಕೇ ಪಾಯಿಂಟ್ ಹೆಚ್ಚು ಕಮ್ಮಿ ಇತ್ತು. ಅವ್ರನ್ನ ಕರೆಕ್ಟಾಗಿ ಬಿಟ್ಬಿಟ್ಟಿದ್ದಿದ್ರೆ ಸೊ ಅವರು ಒಂದು ಮೂವತ್ತು ಪಾಯಿಂಟ್ ಮೇಲೆ ಹೋಗಿರೋದು. ಮೋಸ್ಟ್ಲಿ ಸೂರಜ್ ಕ್ಯಾಪ್ಟನ್ ಆಗೋ ಚಾನ್ಸಸ್ ತುಂಬ ಇತ್ತು ಆ ವಿಚಾರದಲ್ಲಿ ಹೇಳ್ಬೇಕು ಅಂತಂದ್ರೆ. ಬಟ್ ಅಲ್ಲೂ ಕೂಡ ಅವರು ಅವರು ಉಸ್ತುವಾರಿಯಾಗಿ ಕೆಲಸನ ಕರೆಕ್ಟಾಗಿ ಮಾಡಿಲ್ಲ, ಕ್ಯಾಪ್ಟನ್ ಆಗು ಕರೆಕ್ಟಾಗೂ ಅಲ್ಲಿ ದಬಾಯಿಸಿಲ್ಲ, ಅಂದರೆ ಯಾರಿಗೆ ಕ್ವಶನ್ ಮಾಡಿಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಕ್ವಶನ್ ಮಾಡಬೇಕು. ತಪ್ಪು ಮಾ ಪದೇ ಪದೇ ಮಾಡಿದ್ರು ಕೂಡ ಅಲ್ಲಿ ಬಿಗ್ ಬಾಸ್ ಗಮನಕ್ಕೂ ತರಲಿಲ್ಲ ಅವರು. ನೋಡಿ ಈ ಥರ ಇವಾಗ ಓಕೆ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸೊ ಅವ್ರು ನನ್ನ ನನ್ನ ಮಾತು ಕೇಳೋದಿಲ್ಲ, ಬಿಗ್ ಬಾಸ್ ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ ನಾನು, ಇವರು ಪದೇ ಪದೇ ಈ ರೀತಿ ವರ್ಡ್ಸ್ನ ಯೂಸ್ ಮಾಡ್ತಿದ್ದಾರೆ ಅಥವಾ ಪದೇ ಪದೇ ಈ ಥರ ಗೊಂದಲಗಳು ಜಾಸ್ತಿ ಆಗ್ತಿದೆ. ಸೊ ನೀವೇ ಏನಾದ್ರು ಹೇಳಿ ನನಗೆ, ನೀವು ನನಗೆ ಹೇಳಿ, ನಾನು ನೀವೇನು ಹೇಳ್ತೀರೋ ಅದನ್ನು ನಾನು ಆ್ಯಕ್ಷನ್ ತೊಗೊಳ್ತೀನಿ. ಸೊ ನಾನು ಇಲ್ಲಿ ಏನು ಹೇಳಿದ್ರು ವರ್ಕೌಟ್ ಆಗ್ತಿಲ್ಲ, ನಾನು ಹೇಳಿದ್ರು ನನ್ನ ಬಗ್ಗೆ ನನ್ನ ಮಾತಿಗೆ ಇಲ್ಲಿ ಬೆಲೆ ಇಲ್ಲ, ಸೊ ಕ್ಯಾಪ್ಟನ್ ಅನ್ನೋ ಪದಕ್ಕೆ ಆ ಸ್ಥಾನಕ್ಕೆ ಬೆಲೆ ಇಲ್ಲ ಅನ್ನೋದನ್ನ ಇವರು ಒಂದು ಜಸ್ಟ್ ಒನ್ ಮಾತು ಬಿಗ್ ಬಾಸ್ ಅವ್ರಿಗೆ ಹೇಳಿದಿದ್ರೆ ಅದು ಬೇರೆ ಲೆಕ್ಕಾಚಾರನ ಆಗಿರೋದು. ಆಮೇಲೆ ಇನ್ನೊಂದು ನೀವು ಗಮನಿಸ್ಬೇಕಲ್ಲಿ, ಅಶ್ವಿನಿ ಮತ್ತೆ ಅವರು ಗಿಲ್ಲಿ ಅವರು ಅವ್ರೇನು ಆಡ್ತಾರೆ, ಅವರಿಬ್ಬರು ಟಾಸ್ಕ್ ಏನು ಕೊಟ್ಟಿರ್ತಾರೆ, ಬಿಗ್ ಬಾಸ್ ಕೂಡ ಚೆನ್ನಾಗಿ ಆಡಿದಾರೆ ಅಂತ ಹೇಳ್ತಾರೆ. ಆಮೇಲೆ ಕಿಚ್ಚ ಸಾಹೇಬ್ರು ವೆಲ್ ಡನ್ ಅಂತ ಹೇಳ್ತಾರೆ. ಅಂದ್ರೆ I mean ಅದು ಚಪ್ಪಾಳೆ ಕೊಟ್ಟಿರೋ ರೇಂಜಲ್ಲೇ ಇರ್ತದೆ, ನೀವು ತುಂಬಾ ಚೆನ್ನಾಗಿ ಆಡಿದ್ರೆ ವೆಲ್ ಡನ್ ಅಂತ ಹೇಳ್ತಾರೆ. ಸೊ ನನ್ಗೆ ಗೊತ್ತಿರೋ ಇಬ್ರಿಗೂ ಚಪ್ಪಾಳೆ ಸಿಕ್ಕಿದೆ ಅನ್ನೋ ರೀತಿ ನನಗೆಲ್ಲ ಅನ್ಸ್ ಅನ್ಸ್ತು ಅಂತ ಹಿಂಟ್ ಥರ ನನಗೆ ಅನಿಸ್ತು.
ಹಿಂಟ್ ತರ
ಯಾಕೆಂದ್ರೆ ತುಂಬ ಚೆನ್ನಾಗಿ ಆಡಿದ್ರು. ಅದರಲ್ಲಿ ಇನ್ನೊಂದು ಮಾತು ಹೇಳಿದ್ರು ಅವರು, ಚಪ್ಪಾಳೆ ಕೊಡೋಕ್ಕೆ ಈ ಸ್ವಲ್ಪ ಜಸ್ಟ್ ಮಿಸ್ ಯಾ ಯಾವ ಥರ ಆಯಿತು ಅಂತಂದ್ರೆ, ಅವ್ರು ಹತ್ತಿದ್ದು ಯಾರು ಯಾರ ಮುಖಾಂತರ ಅಂದರೆ ಸ್ಪಂದನ ಅವರಿಂದ ಅಂತ ಹತ್ತಿದ್ದು ಅಂತ ಅಲ್ಲಿ ಬಂತು ನೋಡಿ. ಈಗ ಈಗ ಎಷ್ಟೇ ರೇಗ್ಸಿದ್ರು ಕೂಡ ಅಲ್ಲಿಲ್ಲ, ಯಾರೋ ಕಾವ್ಯ ಅವರು ಗಿಲ್ಲಿ ಮುಂದೆ ಹತ್ತು ಹತ್ತು ಅಳ್ಳಕ್ಕೆ ಹೋಗ್ಲಿಲ್ಲ. ಬಟ್ ಸ್ಪಂದನ ಕೇಳಿದಾಗ ಸ್ವಲ್ಪ ಮನ್ಸು ಬಿಚ್ಚಿ ಅವ್ರೇನೋ ಮಾತಾಡಬೇಕಾದ್ರೆ ತುಂಬ ಹರ್ಟ್ ಆಗಿ ಯಾರ ಯಾರ ಫ್ರೆಂಡ್ ಹತ್ರ ಮಾತಾಡಬೇಕಾದ್ರೆ ಎಮೋಷನ್ ಆಗೇ ಆಗುತ್ತದ. ಸೊ ಅಲ್ಲಿ ಎಮೋಷನಲ್ಲಿ ಅವ್ರು ಹತ್ಬಿಟ್ರು, ಅಲ್ಲಿ ಟಾಸ್ಕ್ ವಿನ್ ಆಯ್ತು. ಇಲ್ಲ ಅಂದಿದ್ರೆ ಖಂಡಿತ ಸ್ಪಂದವರು ಸ್ಪಂದನ ಮಾತಾಡ್ಸಿಲ್ಲ ಅಂದಿದ್ರೆ ಖಂಡಿತ ಆ ಟಾಸ್ಕ್ನ ತುಂಬ ಟಫ್ ಆಗಿರ್ತಿತ್ತು. ಆ ವಿಚಾರ ಹೇಳ್ಬೇಕು ಅಂತಂದ್ರೆ ಸೊ ಇದು ಇನ್ನು ನಡ್ಕೊಂಡು ಹೋಗ್ತಿದೆ ಈ ಒಂದು ವಿಚಾರವಾಗಿ.
ಎಸ್, ಇನ್ನು ರಘುವೀರ್, ಈಗ ರಜತ್ ಅಂತ ಬಂದ್ರೆ ಲಾಸ್ಟ್ ಸೀಸನ್ ಅಲ್ಲೂ ಅವ್ರು ಇದೇ ತರ ಮಾಡಿದ್ರು. ಅಂದ್ರೆ ಗೋಲ್ಡ್ ಸುರೇಶ್ ಅವರಿಗೆ ಬಂದಾಗ ಯಾವ್ದೊಂದು ಟಾಸ್ಕ್ ಅಲ್ಲಿ ಆ ಸೆಡೆ ನನ್ ಮಗ್ನೆ, ವೇಸ್ಟ್ ನನ್ ಮಗ್ನೆ ಅಂತೆಲ್ಲ ಬೈದಿದ್ರು. ಅದಾದ್ಮೇಲೆ ದೊಡ್ಡ ಕ್ಲಾಸೇ ತಗೊಂಡಿದ್ರು ಸುದೀಪ್ ಸರ್. ಮತ್ತೆ ಈ ಸೀಸನಲ್ಲೂ ಧ್ರುವಂತ್ ಅವ್ರಿಗೆ ಅದೇ ಥರ ವೇಸ್ಟ್ ನನ್ನ ಮಗನೇ ಅದೇ ಇದು ಹೇಳ್ತಾರೆ. ಇನ್ನೊಂದು ಕಡೆ ನೋಡಿದ್ರೆ ಚೈತ್ರ ಅವರು ಲಾಸ್ಟ್ ಸೀಸನಲ್ಲಿ ಉಸ್ತುವಾರಿಯಾಗಿ ತಪ್ಪುಗಳನ್ನ ಮಾಡ್ಕೊಳ್ತಾನೆ ಬಂದರು, ಸರ್ ಹತ್ರ ಬೈಸ್ಕೊಳ್ತಾನೆ ಬಂದರು, ಮತ್ತೆ ಅದೇ ರಿಪೀಟ್.
ಹೌದು
ಸೊ ಇವರು ಮತ್ತೆ ಮತ್ತೆ ಇನ್ನೊಂದು ಸೀಸನಿಗೆ ಬಂದರೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಜೊತೆಗೆ ರಜತ್ ಅವ್ರಿಗೆ ಎಲ್ಲೋ ಒಂದು ಕಡೆ ನಾನು ಆ ರೀತಿ ಸೌಂಡ್ ಮಾಡಿದ್ರೆ ಮಾತ್ರ ನಾನು, ಯಾಕಂದ್ರೆ ಲಾಸ್ಟ್ ಸೀಸನಲ್ಲಿ ಫಿನಾಲೆ ತನಕ ಹೋಗಿದ್ದೀನಿ, ಈ ಸಲ ನಾನು ಸೌಂಡ್ ಮಾಡಿದ್ರೆ ಫಿನಾಲೆ ತನಕ ಹೋಗ್ತೀನಿ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ದಾರಾ ಅನ್ಸುತ್ತಾ ಹೇಗೆ?
ನಿಜ.
ಹೌದು, ಖಂಡಿತ ಅದೇ ರೀತಿ ಅದೇ ಅದೇ ಒಂದು ಪ್ಯಾಟರ್ನ ಇಲ್ಲೂ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ರೀತಿ ಮಾಡ್ಕೊಂಡು ಬಂದರೆ ಖಂಡಿತ ವಿನ್ ಆಗಲ್ಲ ಅಂತೀನಿ. ಯಾಕಂದರೆ ಇದೇ ರೀತಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರಲಿ ಅಥವಾ ಕಳೆದ ಸೀಸನ್ ಆಗಿ ಕಳೆದ ಸೀಸನ್ ನಲ್ಲಿ ಸ್ಪರ್ಧಿಗಳೇನಿರ್ತಾರೆ ಅವರನ್ನ ಒಂದು ಸೀಸನಲ್ಲಿ ಕರ್ಕೊಂಡು ಬಂದಿದ್ರು. ಸೀಸನ್ ಒಂಬತ್ತರಲ್ಲಿ ಹಿಂದಿನ ಸೀಸನಲ್ಲಿ ಅರುಣ್ ಸಾಗರ್ ಅವರು ರನ್ನರ್ ಅಪ್ ಆಗಿದ್ರು ಸೀಸನ್ ಒಂದು.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ಅವರನ್ನ ಇಲ್ಲಿ ತಗೊಂಡು ಬಂದ್ರೆ ಅವ್ರ ಆಟ ಅಷ್ಟು ದಿವಸ ನಡೀಲಿಲ್ಲ.
ಹ್ಮ್
ಯಾಕಂದ್ರೆ ಜನಗಳಿಗೆ ಹೊಸದು ಬೇಕಾಗಿರುತ್ತೆ, ಹೊಸದೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಲ್ಲ, ಅಥವಾ ಮತ್ತೆ ಸಿಚುವೇಶನ್ನಲ್ಲಿ ಯಾರು ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊತಾರೆ ಆ ಒಂದು ವಿಷಯದಲ್ಲಿ.
ಹ್ಮ್
ಈಗ ಸೀಸನ್ ಹನ್ನೆರಡರಲ್ಲಿ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿದ್ದಾರಲ್ಲ, ಅವರು ತುಂಬ ಮುಂದಿದ್ದಾರೆ ಚೈತ್ರ ಮತ್ತೆ ರಜತ್ ಅವ್ರಿಗಿಂತ.
ಹ್ಮ್ ರಜತ್ಗಿಂತ. ಹ್ಮ್
ಇಲ್ಲಿ ಹೇಳಕ್ ಬಂದ್ರೆ ಗಿಲ್ಲಿ ಅವರಂತೂ ಈ ಸೀಸನ್ ನೋಡ್ದೇನೆ ಈಗ ಸೀಸನ್ ಅರ್ಧದಲ್ಲೇ ಕೆಲವೊಂದಿಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಗಿಲ್ಲಿ ವಿನ್ನರ್ ಅಂತ.
ಹ್ಮ್
ಹೇಳಕ್ ಬರಲ್ಲ, ಈಗ ಮತ್ತೂ ಒಂದು ಇಪ್ಪತ್ತೈದು ಮೂವತ್ತು ದಿನ ಇರ್ಬೋದು, ಅಲ್ಲೂ ಸಿಚುವೇಶನ್ ಚೇಂಜ್ ಆಗ್ಬೋದು. ಗಿಲ್ಲಿ ಅವರು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇದ್ದಾರೆ, ಆದರೆ ಕೆಲವೊಂದಿಷ್ಟು ಸನ್ನಿವೇಶಗಳಿಂದ ಅಪ್ ಆ್ಯಂಡ್ ಡೌನ್ ಆಗ್ಬೋದು.
ಹ್ಮ್
ಆದರೆ ಅಷ್ಟು ದೊಡ್ಡ ಮಟ್ಟಿಗೆ ಆಗೋದಿಲ್ಲ ಅನ್ಕೊಂತೀನಿ, ಯಾಕಂದ್ರೆ ಅಷ್ಟು ಕ್ರೇಜ್ ಇದೆ. ಅದೇ ರೀತಿ ಅಶ್ವಿನಿ ಅವರು ಅಶ್ವಿನಿ ಅವರು ಈ ಹಿಂದಿನ ವಾರಗಳಲ್ಲಿ ಅವ್ರು ಏನಂತಂದ್ರೆ ಕಡಿಮೆ ಓಟ್ ತಗೊಂಡು ಬಚಾವಾಗ್ತಾ ಇದ್ರು.
ಹ್ಮ್
ಮತ್ತೆ ಅವರು ಕೆಲವೊಂದಿಷ್ಟು ನೆಗೆಟಿವ್ ಆಗಿ ಫುಲ್ ಅವ್ರ ಹೊರಗಡೆ ಜನಗಳು ನೆಗೆಟಿವ್ ಆಗೇ ತಿಳ್ಕೊಂಡ್ಬಿಟ್ಟಿದ್ರು, ಆದರೆ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ. ಇನ್ನು ರಕ್ಷಿತಾ ಅವರು ರಕ್ಷಿತಾ ಅವರಂತೂ ಅವ್ರದ್ದು ಫ್ಯಾನ್ ಫಾಲೋವರ್ಸ್ ಅಂತೂ ತುಂಬಾ ತುಂಬಾ ಚೆನ್ನಾಗಿತ್ತು.
ಹ್ಮ್
ಅಂದ ಅಥವಾ ಒಂದು ಫಿಮೇಲ್ ಕಂಟೆಸ್ಟೆಂಟ್ ವಿನ್ ಆಗ್ಬೋದು ಅನ್ನೋದಂತೂ ಈ ಅವ್ರ ರಕ್ಷಿತಾ ಅವ್ರದ್ದಂತೂ ತುಂಬಾ ಒಂದು ಹೋಪ್ ಇತ್ತು.
ಹ್ಮ್ ಹೌದು.
ಆದರೆ ಸಣ್ಣ ಪುಟ್ಟ ಮಿಸ್ಟೇಕ್ಸಿಂದ ಸ್ವಲ್ಪ ಅವ್ರದ್ದು ಈಗ ಅವ್ರ ಆಟದಲ್ಲೂ ಒಂದು ಸ್ವಲ್ಪ ಅಡೆತಡೆಗಳು ಬಂದಿದೆ ಅವರೇ ಆ ಒಂದು ಆಟದಿಂದ. ಆದರೆ ಈ ಮತ್ತೊಂದು ಒಂದು ತಿಂಗಳ ಆಟದಲ್ಲಿ ಅವರು ಚೆನ್ನಾಗಿ ಆಟ ಆಡಿ ಮುಂದೆ ಬರ್ಬೋದು ಚಾನ್ಸಸ್ಸು ಇದೆ. ಅದೇ ರೀತಿ ರಘು ಅವರು ರಘು ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದರು, ಚೆನ್ನಾಗಿರೋ ಆಟನೇ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರುಗಳ ಮಧ್ಯೆ ರಜತ್ ಅವ್ರದ್ದು ಮತ್ತು ಚೈತ್ರ ಅವ್ರ ಆಟ ನನಗೆ ನಡೆಯೋದಿಲ್ಲ ಅಂತೀನಿ. ಯಾಕಂದರೆ ಅವರು ಈ ಬಂ ಇವರು ಇವರಿಗೊಂದು ಅವಕಾಶ ಇತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಹೊರಗಿನಿಂದ ಈ ಸೀಸನ್ ನೋಡ್ಕೊಂಡು ಬಂದಿರೋರಿಗೆ ಒಂದು ಐಡಿಯಾ ಇರುತ್ತೆ ಯಾವ ರೀತಿ ಆಡ್ಬೋದು ಅಂತ.
ಹ್ಮ್
ಆ ರೀತಿ ಆಟನೂ ಅವ್ರ ಹತ್ರ ಆಡೋಕ್ಕಾಗೇ ಇಲ್ಲ. ಯಾಕಂದ್ರೆ ಈಗ ಈ ಒಂದು ವಾರದಲ್ಲಿ ಅವರು ಕಳಪೆ ಕಳಪೆ ಮಟ್ಟದ ಉಸ್ತುವಾರಿಗಳನ್ನ ನೋಡಿದ್ವಿ.
ಹ್ಮ್ ಹ್ಮ್
ಆ, ಮತ್ತೆ ಈ ರೀತಿ ಕಳಪೆ ಮಟ್ಟದ ಮಾತುಗಳ ಯೂಸ್ ಮಾಡೋದಾಗಿರ್ಬೋದು, ಒಬ್ಬರನ್ನ ಟಾರ್ಗೆಟ್ ಮಾಡೋದು, ಒಬ್ಬರಿಗೆ ಟಾರ್ಗೆಟ್.
ಹ್ಮ್ ಜೊತೆಗೆ ಇವ್ರು ಬರೀ ವೈಲ್ಡ್ ಕಾರ್ಡ್ ಅಲ್ಲ, ಒಂದ್ ಸೀಸನ್ ಅಲ್ಲಿ ಫುಲ್ ಆಡಿರೋರು,
ಹೌದು
ಹೌದೌದು, ನಿಜ.
ಹಳೆ ಸೀಸನ್ ಅಲ್ಲಿ ಆಲ್ಮೋಸ್ಟ್ ಲಾಸ್ಟ್ ತನಕ ಇದ್ರು ಇಬ್ರು ಕೂಡ.
ಹೌದು, ಆ ರೀತಿ ಹ್ಮ್
ಆಮೇಲೆ ಇನ್ನೊಂದು ನೀವು ನೋಡಿ, ಎಕ್ಸ್ಪೀರಿಯನ್ಸ್ ಪರ್ಸನ್ ಅಂತ ಬಂದಾಗ ಅವರು ನಮಗಿಂತ ಎಕ್ಸ್ಪೀರಿಯನ್ಸ್ ಆ ಜಾಗದಲ್ಲಿ.
ಹ್ಮ್
ಸೊ ಅಲ್ಲಿ ನಾವು ಎಕ್ಸ್ಪೀರಿಯನ್ಸ್ಗೆ ನಾವು ಒಂದು ಬೆಲೆ ಕೊಡೋ ಥರ ಇರಬೇಕು.
ಹ್ಮ್
ನೀವು ಜೂನಿಯರ್ಗೆ ಬೆಲೆ ಕೊಡಿ, ಸೀನಿಯರ್ಗೆ ಬೆಲೆ ಸಿಗುತ್ತೆ. ಇವರಲ್ಲಿ ಏನು ಮಾಡ್ತಿದ್ದಾರೆ, ನಾನು ನಿನಗಿಂತ ದೊಡ್ಡವನು, ನಾನು ನಿನಗಿಂತ ಹಾಗೆ ಹಿಂಗೆ ಹಂಗೆ ಹಂಗಲ್ಲ. ಒನ್ ಆಫ್ the experience ಏನು ಹೇಳಬೇಕು, ನೋಡಪ್ಪ ಹಿಂಗಿರುತ್ತೆ, ಹಿಂಗೆ ಮಾಡೋಣ, ಗೈಡ್ಲೈನ್ಸ್ ಹೇಳಬೇಕು. ಅವಾಗ ಇಷ್ಟ ಆಗ್ತಾರೆ. ಓ ನನ್ನ ಎಕ್ಸ್ಪೀರಿಯನ್ಸು ನಾನು ಹೇಳಿರಪ್ಪ, ಓಕೆ ಅವ್ರು ಹೇಳೋದು ನಾನು ಒಂದು ಪಾಯಿಂಟ್ ಔಟ್ ತೊಗೊಳ್ತೀನಿ ನಾನು, ಅವ್ರು ಚೆನ್ನಾಗಿ ಹೇಳಿದ್ರು, ನೀವು ಕೆಲವೊಂದಲ್ಲಿ ಹಿಂಟ್ ಕೊಟ್ಟರು, ಕೆಲವೊಂದೆಲ್ಲ ಚೆನ್ನಾಗಿ ಆಡಬೇಕು ಅಂತ ಹೇಳಿದ್ರು. ಹಂಗಲ್ಲ, ಇಲ್ಲಿ ಇವರು ಅವ್ರು ಎಗೆನಿಸ್ಟಾಗೇ ಹೋಗ್ತಾರೆ, ಎಗೆನಿಸ್ಟಾಗೆ ಮಾತುಗಳೆಲ್ಲ ಬರೋದು. ಎಲ್ಲಿ ಸಿಗುತ್ತೆ ಬೆಲೆ? ಇವಾಗೊಬ್ಬ ನಾವು ಸಿ ಸೀನಿಯರ್ ಸೀನಿಯರ್ ಅಂತಂದಮೇಲೆ ಸೀನಿಯರ್ ರೀತಿ ನಡ್ಕೊಳ್ಬೇಕು ಅವರು. ಆ ರೀತಿ ಎಲ್ಲೂ ನಡ್ಕೊಳ್ಳಿಲ್ಲ. ಜೂನಿಯರ್ ಜೂನಿಯರ್ಗಳ ಹತ್ರ ಹೆಂಗೆ ಹೆಂಗೆ ಮಾತಾಡಬೇಕು ಅನ್ನೋದನ್ನು ಅವರು ಮಾತು ಕಲೀಲಿಲ್ಲ, ಮಾತಾಡಲೂ ಇಲ್ಲ ಅವರು. ಅದನ್ನು ಏನು ಮಾಡ ಏನಾಗುತ್ತೆ, ಇದು ಎಗನಿಸ್ಟ್ ಆಗ್ತಾರೆ, ಫುಲ್ ಎಗನಿಸ್ಟ್. ಮನೆಯವರು ಫುಲ್ ಎಗನಿಸ್ಟ್ ಆಗಿ ಅವ್ರ ಬಗ್ಗೆ ಏನೋ ಮಾತುಕತೆಯಲ್ಲಿ ಮಾತಾಡ್ತಾರೆ. ಇದು ತುಂಬ ಏನಂತಂದರೆ ನೋಡೋಕ್ಕೆ ಒಂಥರ ಅಸಹ್ಯ ಆಗ್ಬಾರ್ದು. ಮನೇಲಿ ಏನಂದ್ರೆ ಈ ಫ್ಯಾಮಿಲಿ ನೋಡ್ತಿರ್ತಾರಲ್ವಾ, ಏ ಏನು ಇಷ್ಟೊಂದು ಗಲಾಟೆ, ತಿರ್ಗಿಸಯ್ಯ, ಚಾನಲ್ ಚೇಂಜ್ ಮಾಡಬೇಡ ಅನ್ನೋ ರೀತಿ ಹೇಳ್ತಿರ್ತಾರೆ. ಈ ಒಂದು ವಿಚಾರವಾಗಿ ಹೇಳ್ಬೇಕಂತ
ಅಂದ್ರೆ ಇಷ್ಟ ದಿನ ಬರೀ ಹುಡ್ಗಿರ್ ಹುಡ್ಗಿರ್ದು ಜಗಳದ ವಾಯ್ಸ್ ಕೇಳಿಸ್ತಾ ಇತ್ತು, ಈ ವೀಕ್ ಫುಲ್ ಹುಡುಗರ್ದು ಜಗಳದ ವಾಯ್ಸ್ ಕೇಳಿಸ್ತಾ ಇದೆ.
ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಮೇಡಮ್, ಅವರು ಅಶ್ವಿನಿ ಮತ್ತೆ ಧ್ರುವಂತ್ ಇವರಿಬ್ಬರೇ ಅವ್ರಿಗೆ ಟಾರ್ಗೆಟ್ ಆಗಿದ್ದಾರೆ. ಇವರಿಬ್ಬರಿಗೆ ಟಾರ್ಗೆಟ್ ಆಗಿರೋದು ಅವರಿಗೆ ಹೆಲ್ಪ್ ಆಗ್ತಿದೆ ಅದು. ಈಗ ಧ್ರುವಂತ್ ಅವರಿಗೆ ಮತ್ತೆ ಅಶ್ವಿನಿ ಅವರಿಗೆ. ಧ್ರುವಂತ್ ಅವ್ರ ಆಟನೂ ನಮ್ಗೆಲ್ಲೋ ಇಷ್ಟನೇ ಆಗ್ತಾ ಇರ್ಲಿಲ್ಲ, ಇವ್ರು ಏನ್ ಮಾತಾಡ್ತಾರೆ ಅಂತ. ಆದ್ರೆ ಈ ಒಂದು ಸಿಚುವೇಶನ್ ಅಲ್ಲಿ ಈ ಒಂದು ನಿನ್ನೆ ಎಪಿಸೋಡ್ ತನಕ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಧ್ರುವಂತ್ ಅವರು ಏನೇ ಇರ್ಲಿ ನೇರವಾಗಿ ಮಾತಾಡ್ತಾರೆ, ಯಾವುದು ಮನ್ಸಲ್ಲಿ ಇಟ್ಕೊಂಡಿರಲ್ಲ, ಹಿಂದೆಯಿಂದ ಮಾತಾಡ್ತಾರೆ, ಹೌದು ಒಪ್ಕೊಳ್ಳೋಣ. ಆದ್ರೆ ಅದನ್ನ ಅವರು ಸಹಿತ ಯಾರ ಹಿಂದೆ ಮಾತಾಡಿರ್ತಾರಲ್ಲ ಅದು ಅವ್ರ ಮುಂದೆನೂ ಹೇಳೇ ಬಿಡ್ತಾರೆ, ಹೊರಗೆ ಬಂದೇ ಬರುತ್ತೆ.
ಅದು ಹೊರಗೆ ಬಂದೇ ಬರುತ್ತೆ,
ಯಾವುದೇ ವಿಷಯನ ಅವರು ಮತ್ತೊಂದು ವಿಷಯ ನಾನು ಮೆಚ್ಚಲೇಬೇಕಾಗಿರುತ್ತೆ, ಅವರು ಯಾವುದೇ ಎಪಿಸೋಡ್ಗಳನ್ನ ನೋಡದೆ ಬಂದೇ ಆಟ ಆಡ್ತಿದ್ದಾರೆ ಅಂತ ಇದ್ದಾರೆ. ನಮಗೂ ಅದು ಗೊತ್ತಾಗ್ತಿದೆ ಯಾವ ರೀತಿ ಅವರು ಯಾವುದೇ ತರ ಆ ತರ ಗಿಮಿಕ್ ಮಾಡ್ತಾ ಇಲ್ಲ. ಇಲ್ಲಿ ಅದನ್ನ ರಜತ್ ಮತ್ತೆ ಚೈತ್ರ ಅವರು ಒಂದ್ ಸ್ವಲ್ಪ ಏನ ಅಂದ್ರೆ ಅವರಿಗೆ ತಾವೇ ಎಲ್ಲ ತಿಳ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಬಂದು ಅವರು ಆಟ ಆಡ್ತಿದ್ದಾರೆ, ಅವರೇ ಮಾಡ್ತಾ ಇದ್ದಾರೆ.
ಮಿಸ್ಟೇಕ್ಸ್ ಮಾಡ್ತಿರೋದು ಅವರೇನೆ,
ಅದೇ ನಾಮಿನೇಷನ್ ವಿಚಾರದಲ್ಲೂ ಅದೇ ನಿನ್ನೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ನಿಮ್ಮ ಹತ್ರ ಯಾಕೆ ಹೇಳ್ಬೇಕಿತ್ತು, ಅವರು ನಾಮಿನೇಷನ್ ಚರ್ಚೆ ಮಾಡ್ಬೇಕಿರೋದು ನಾನು ಯಾರು ಯಾವ ಆಂಗಲ್ ಅಲ್ಲಿ ಮಾಡ್ತೀನಿ ಅಂತ, ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಹೇಳೋ ಅವಶ್ಯಕತೆ ಇರಲಿಲ್ಲ. ಆ ಒಂದು ವಿಷಯ ವಿಚಾರದಲ್ಲಿ ಅಶ್ವಿನಿ ಅವರು ತಗೊಂಡಿರೋ ಸ್ಟ್ಯಾಂಡ್ ಅನ್ನ ಕರೆಕ್ಟ್ ಇತ್ತು, ಅದಕ್ಕೂ ಸುದೀಪ್ ಸರ್ ಅವರು ಅಪ್ರಿಷಿಯೇಟ್ ಮಾಡ್ತಾರೆ. ಅಶ್ವಿನಿ ಅವ್ರದ್ದು ಒಂದು ಸ್ಟ್ಯಾಂಡ್ ಅಲ್ಲಿ ತಗೊಂಡು ಏನಂತ ಹೇಳ್ತಾರೆ ಅಂದ್ರೆ, ನನಗೆ ಅಶ್ವಿನಿ ಅವರು ಫೇವ್ರೇಟ್ ಅಲ್ಲ, ಹಾಗಂತ ರಜತ್ ಅವರು ನನಗೆ ಬೇ ಬೇಡದಿದ್ದವರು ಅಂತನೂ ಅಲ್ಲ ಅಂತ ಈ ರೀತಿಗಳ ಮಾತುಗಳನ್ನೆಲ್ಲ ಹೇಳಿ ಒಂದು ಆ ಅಶ್ವಿನಿ ಅವರು ತಗೊಂಡಿರುವಂಥ ಸ್ಟ್ಯಾಂಡ್ ಬಗ್ಗೆ ಒಂದು ಅಪ್ರಿಷಿಯೇಟ್ ಮಾಡ್ತಾರೆ. ಅದು ನಮ್ ನೋಡೋರಿಗೂ ಅದೇ ರೀತಿ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಚೈತ್ರ ಅವರು ಉಸ್ತುವಾರಿ ಅಂತ ಏನು ತಗೊ ನಿರ್ಧಾರ ತಗೊಳ್ಬೇಕಿತ್ತಲ್ಲ, ಅವರು ಆ ಉಸ್ತುವಾರಿ ನಿರ್ಧಾರನೇ ಸರಿ ತಗೊಂಡಿಲ್ಲ. ಈ ವಾರ ಪೂರ್ತಿ ಅವ್ರ ಆಟ ಏನಿತ್ತಂದ್ರೆ ಕಳಪೆ ಮಟ್ಟದಾಗಿತ್ತು. ಈ ಒಂದು ಎಕ್ಸ್ಪೆಕ್ಟೇಷನ್ ನಮ್ಗೆ ಇರ್ಲಿಲ್ಲ. ಅಂದ್ರೆ ಈಗ ಒಂದು ಸೀಸನ್ ಆಡಿ ಬಂದವರು ಮತ್ತೆ ಈ ವೈಲ್ಡ್ ಕಾರ್ಡ್ ಆಗಿ ಬಂದವರು, ಇವರಿಂದ
ನೋಡಿದ್ರೆ ರಘು ಅವರೇ ತುಂಬಾ ಚೆನ್ನಾಗಿ ಆಡ್ಕೊಂಬಂದ್ರು. ಇವೊಂದು ಅವ್ರು ವೈಲ್ಡ್ ಕಾರ್ಡ್ ಆಗಿ ಬಂದ್ರು, ಜೊತೆಗೆ ಅವ್ರೇನು ಹಿಂದಿನ ರಿಯಾಲಿಟಿ ಶೋ ಅಲ್ಲಿ ಬಂದಿರಲಿಲ್ಲ ಬಿಗ್ ಬಾಸ್ಗೆ. ಸೊ ಇವ್ರಿಗೆ ಕಂಪೇರ್ ಮಾಡಿದ್ರೆ ಅವ್ರು ಎಷ್ಟೋ ಬೆಟರ್ ಆಗಿ ಆಡಿದ್ರು.
ಹೌದು, ಅವ್ರು ಬೆಟರ್ ಆಗಿ ಆಡ್ತಿದ್ದಾರೆ. ಅವರು ಚೆನ್ನಾಗಿರೋ ಈ ವಾರ ಸೀಸನ್ ಅಲ್ಲಿ ಎರಡ್ ಸಲ ಕ್ಯಾಪ್ಟನ್ ಆಗಿದ್ದಾರೆ ಅವರು. ಅವರ ಒಂದು ಸ್ವಂತ ಬಲದಿಂದ ಅವ್ರು ಎರಡ್ ಸಲ ಕ್ಯಾಪ್ಟನ್ ಆಗ್ತಾರೆ, ಮತ್ತೆ ಕಿಚ್ಚನ ಚಪ್ಪಾಳೆ ಹೌದು, ಆದ್ರೆ ಅವ್ರದ್ದು ಒಂದ್ ಏನಾಗ್ಬಿಟ್ಟಿದೆ ಅಂದ್ರೆ ಇವಾಗ ಸದ್ಯದ ಮಟ್ಟಿಗೆ ಅವರು ಸೈಲೆಂಟ್ ಆಗ್ತಾ ಬರ್ತಾ ಇದ್ದಾರೆ.
ಚೆನ್ನಾಗಿ ತಗೊಂತಾರೆ ಅವರು.
ಗಿಲ್ಲಿಯಿಂದ ಫ್ರೆಂಡ್ಶಿಪ್ ನಾವೇನ್ ಹೇಳ್ತೀವಿ, ಗಿಲ್ಲಿ ಮತ್ತೆ ಅವರು ಟೀಮ್ ಆಗಿ ಯಾವತ್ತೂ ಆಡೇ ಇಲ್ಲ. ಈಗ ಟೀಮ್ ಅಂತ ಬಂದಾಗ ಗಿಲ್ಲಿ ಯಾವ್ದೇ ಟೀಮಲ್ಲಿ ಇದ್ರು ಅವ್ರ ಒಪಿನಿಯನ್ ಅವರೇ ತಗೊಳ್ತಾರೆ ಅನ್ಕೊಂತೀನಿ. ಆದ್ರೆ ಗಿಲ್ಲಿ ಮತ್ತೆ ರಘು ಅವ್ರದ್ದು ಒಂದು ಏನ್ ಕಾಂಬಿನೇಷನ್ ಇತ್ತಲ್ಲ, ಅದು ನೋಡೋರಿಗೂ ಚೆನ್ನಾಗಿತ್ತು, ಎಂಟರ್ಟೈನಿಂಗ್. ಈಗ ಎಂಡ್ ಆಫ್ the day ಅಲ್ಲಿ ಒಪಿನಿಯನ್ ಸ್ಟ್ಯಾಂಡು ಎಲ್ಲದಕ್ಕಿಂತ ಒಂದು ಎಂಟರ್ಟೈನಿಂಗ್ ಫೀಲಲ್ಲೂ ನೋಡ್ತಾರೆ. ಈಗ ಗಿಲ್ಲಿ ಅವರನ್ನ ಇಲ್ಲಿ ತನಕ ಬರೋಕ್ ಕಾರಣ ಏನಂದ್ರೆ ಅವ್ರು ಟಾಸ್ಕ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಡ್ತಾರೆ ಇಲ್ಲ, ಗಿಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಎಫರ್ಟ್ ಹಾಕ್ತಾರೆ. ಆದ್ರೆ ಟಾಸ್ಕ್ ಅಂತ ವಿಚಾರ ಬಂದಾಗ ಹಿಂದೆ ಇರ್ತಾರೆ. ಆದ್ರೆ ಧನುಷ್ ಅವರಿಗೆ ಗಿಲ್ಲಿಗೆ ಕಾಂಪಿಟೇಷನ್ ಇಟ್ಟರೆ ಆಬ್ವಿಯಸ್ಲಿ ಅಲ್ಲಿ ಧನುಷ್ ಅವರು ಟಾಸ್ಕ್ ಅಲ್ಲಿ ಮುಂದೆ ಇರ್ತಾರೆ. ಆದ್ರೆ ಎಂಟರ್ಟೈನಿಂಗ್ ಅನ್ನೋ ವಿಚಾರ ಬಂದಾಗ ಜನಗಳಿಗೆ ಯಾರು ಎಂಟರ್ಟೈನಿಂಗ್ ಆಗಿರ್ತಾರೆ, ಯಾರನ್ನ ನಗ ನಗಿಸ್ತಾರೆ, ಅಥವಾ ಆ ಬಿಗ್ ಬಾಸ್ ಎಪಿಸೋಡ್ ಅನ್ನ ಯಾರು ಹಿಡಿದಿಟ್ಕೊಳ್ತಾರೆ, ಯಾರಿಗೆ ಹೆಚ್ಚು ಸ್ಕ್ರೀನ್ ಟೈಮ್ ಸಿಕ್ಕಿರುತ್ತೆ, ಇವೆಲ್ಲ ವಿಷಯ ನೋಡಿದಾಗ ಗಿಲ್ಲಿ ಅವ್ರದ್ದು ಒಂದ್ ಸ್ವಲ್ಪ ಮೇಲ್ಗೈ ಇರುತ್ತೆ. ಅವ್ರ ಜೊತೆ ರಘು ಅವ್ರದ್ದು ಅವ್ರಿಬ್ರದ್ದು ಕಾಂಬಿನೇಷನ್ಗೆ ಜನಗಳಿಗೆ ಒಂದು ಹೆಸರು ಕೊಟ್ಕೊಂಡ್ಬಿಡ್ತಾರೆ, ಮೋಟು ಪತ್ಲು ಜೋಡಿ ಅಂತ ಹೇಳ್ಬೋದು. ಅವರಿಗೆ ಎ ಐ ವಿಡಿಯೋ ಮಾಡಿ ಅವರನ್ನ ಅಂದ್ರೆ ತಮ್ಮ ಇಷ್ಟ ಆದವರನ್ನ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಸಪೋರ್ಟ್ ಮಾಡೋದಾಗಿರ್ಬೋದು, ಚೆನ್ನಾಗಿತ್ತು. ಆದ್ರೆ ಒಂದ್ ಸ್ವಲ್ಪ ರಘು ಅವರು ಗಿಲ್ಲಿ ಫ್ರೆಂಡ್ಶಿಪ್ ಬಿಟ್ಟ ತಕ್ಷಣ ಒಂದ್ ಸ್ವಲ್ಪ ಸೈಲೆಂಟ್ ಆಗ್ಬಿಡ್ತಾರೆ. ಮತ್ತೆ ಅವರು ಕೆಲವೊಂದಿಷ್ಟು ಬಿಹೇವಿಯರ್ಗಳು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಅದು ಚಪಾತಿ ಕೊಡೋ ವಿಚಾರದಲ್ಲಾಗಿರ್ಬೋದು, ಅದು ಸಕ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿತ್ತು ಆ ಮಾತುಗಳೆಲ್ಲ. ಈ ಒಂದು ವಿಚಾರದಲ್ಲಿ ಅವರು ಇನ್ನು ಮುಂದೆ ಎಂಟರ್ಟೈನಿಂಗ್ ಆಗು ಗುರುಸ್ಕೊಳ್ಬೇಕಾಗತ್ತೆ ರಘು ಅವರು. ಅವರು ಟಾಸ್ಕ್ ಅಂತ ವಿಚಾರ ಬಂದಾಗ, ಸ್ಟ್ಯಾಂಡ್ ತಗೊಳ್ಳೋ ವಿಚಾರ ಬಂದಾಗ ಎಲ್ಲದರಲ್ಲೂ ಇರ್ತಾರೆ. ಆದರೆ ಎಂಟರ್ಟೈನಿಂಗ್ ಆಗು ಇರಬೇಕಾಗಿರುತ್ತೆ. ಅಂದ್ರೆ ಸುಮ್ಮನೆ ಕುತ್ಕೊಂಡು ಒಂದ್ ಕಡೆ ಇದ್ರೆ ಚೆನ್ನಾಗಿರಲ್ಲ. ಈಗ ಗಿಲ್ಲಿ ಅವ್ರ ಜೊತೆನೆ ಯಾಕಂದ್ರೆ ಅವ್ರದ್ದು ಒಂದು ಬಾಂಡಿಂಗ್ ಇತ್ತು. ಅಂದ್ರೆ ಮೋಟು ಪತ್ಲು ಅಂದ್ರೆ ಒಬ್ಬರನ್ನ ಕಾಲು ಎಳೆಯೋದು, ಒಬ್ಬ ಇವ್ರೆ ಅದನ್ನ ಸಿಟ್ ಮಾಡ್ಕೊಳ್ಳೋದು, ಇವೆಲ್ಲ ನೋಡೋರಿಗೆ ಎಂಟರ್ಟೈನಿಂಗ್ ಆಗಿರುತ್ತೆ.
ಅಂದ್ರೆ ಅವ್ರ ಕಾಂಬಿನೇಷನ್ ಚೆನ್ನಾಗಿ
ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾವು ಅದೇ, ನಾನು ಇಲ್ಲಿ ಒಂದ್ ದಿವಸ ಅದೇ ಮಾತಾಡಿದ್ದೆ, ಇಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವ್ರ ಜೋಡಿಗಿಂತ ನಮ್ಗೆ ಎಲ್ಲೋ ಒಂದ್ ಕಡೆ ರಘು ಮತ್ತೆ ಇವ್ರ ಜೋಡಿ ಚೆನ್ನಾಗಿರುತ್ತೆ ಅಂತಾನು ಮಾತುಗಳನ್ನ ಹೇಳಿದೆ. ಈ ರೀತಿ ಆಟ ಆಡ್ಕೊಂಡು ಬಂದ್ರೆ ಫೈನಲಿಸ್ಟ್ ಆಗೋ ಎಲ್ಲ ಅರ್ಹತೆಗಳು ರಘು ಮತ್ತೆ ರಘು ಅವರಲ್ಲಿದೆ. ಈ ಒಂದ್ ಸ್ವಲ್ಪ ಅವರು ಎಚ್ಚೆತ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಕೊನೆ ಹಂತದಲ್ಲಿದೆ ಬಿಗ್ ಬಾಸ್.
ಬಟ್ ಇವರು ಅದೇ ರಘು ಅವ್ರನ್ನ ಸೌಂಡ್ ಮಾಡ್ಬೇಕು ಈಗ ಈಗ ನೆಕ್ಸ್ಟ್ ವೀಕ್ ಇಂದ ಜಾಸ್ತಿ ಸೌಂಡ್ ಮಾಡ್ಕೊಂಡ ಬಂದ್ರೆ ಸೊ ಕಾಣಿಸ್ಕೊಂತಾರೆ.
ಮಾಡ್ಬೇಕು.
ಇಲ್ಲ ಅಂತಂದ್ರೆ ಮಾಲು ಅವ್ರ ತರ ಎಲ್ಲ ಮೂಲೆ ಗುಂಪಾಗ್ತಾರೆ. ಧ್ರುವಂತ್ ಅವರು ಕೂಡ ಅಷ್ಟೇ, ಟಾಸ್ಕ್ ಅಂತ ಬಂದಾಗ ಮಾತ್ರ ಕಾಣಿಸ್ಕೊಂತಾರೆ. ಇಲ್ಲ ಅವರು ಮೂಳೆ ಗುಂಪಾಗಿದ್ದಾರೆ. ಇಲ್ಲಿ ಜಾಸ್ತಿ ಸೌಂಡ್ ಮಾಡ್ತಿರೋದಂದ್ರೆ ಅಶ್ವಿನಿ ಮತ್ತು ಗಿಲ್ಲಿ, ಈಗ ರಜತ್ ಮಾಡ್ತಿದ್ದಾರೆ. ಆಮೇಲೆ ಇವನ್ ನೋಡಿ ಇವಾಗ ಆಯ್ತು ಈ ಕ್ಯಾಪ್ಟನ್ ಓಕೆ, ಇವು ಉಸ್ತುವಾರಿ ಏನು ಹೇಳಿದ್ರು ಚೈತ್ರ ಅವ್ರ ಬಗ್ಗೆ ನಮಗೆ ಡಿಸಪಾಯಿಂಟ್ ಆಯಿತು. ಕ್ಯಾಪ್ಟನ್ ಮತ್ತೆ ಚೇಂಜ್ ಆಯಿತು, ಯಾರು ರಾಶಿಕಾ ಅವ್ರದ್ದಾಯ್ತು. ಇವನ್ ಅವ್ರಿಗೂ ಕೂಡ ಸ್ವಂತ ಬುದ್ಧಿನೇ ಇರಲಿ ಇಲ್ಲ ಅವ್ರಿಗೆ ಆ್ಯಕ್ಚುಲಿ ಸ್ವಂತ ಬುದ್ಧಿ ಇಲ್ಲ. ಅವರು ಕೂಡ ಹೋಗ್ಬಿಟ್ಟು ರಜತ್ ಹತ್ರ ಹೋಗ್ಬಿಟ್ಟು ಕೇಳ್ತಾರೆ ಏನು ಮಾಡೋಣ ಏನು ಮಾಡೋಣ ಅಂತ. ಸೊ ಆ ಥರ ಇದ್ಮೇಲೆ ಕ್ಯಾಪ್ಟನ್ ಆಗೋದಕ್ಕೆ ಲಾಯಕೆ ಅಲ್ಲ ಅದು. ಅವರು ಕೂಡ ನೋಡಿ ಅವರು ಓಕೆ ಗೆದ್ದಿದ್ದಾರೆ, ಅವ್ರದ್ದು ಶ್ರಮ ಇದೆ, ಅವರು ಕೂಡ ಅಲ್ಲಿ ಏನು ಗೇಮ್ ಮಾಡಿದ್ದಾರೆ, ಇಪ್ಪತ್ತಾರು ಪಾಯಿಂಟ್ಸ್ ಏನು ತೊಗೊಂಡಿದ್ದಾರೆ. ಸೊ ಅವರು ಕೂಡ ಗೆದ್ದಿದ್ದಾರೆ, ಆಯಿತು, ಖುಷಿ ಆಯಿತು. ಇಲ್ಲಿ ಏನಾಗಿದೆ, ರಜ ಯಾರಪ್ಪ ಸೂರಜ್ ಅವ್ರಿಗೆ ನಾನು ನಾವು ಅವ್ರು ಗೆದ್ದಿರೋದೇ ಇಷ್ಟ ಇಲ್ಲ ಅನ್ನೋ ರೀತಿ ಇವ್ರಿಗೆ ಅನ್ಸ್ಬಿಟ್ಟಿದೆ. ಆ ಥರ ನಿಮ್ಗೆ ಡೌಟ್ಸ್ ಇದ್ದರೆ ಅವ್ರ ಹತ್ರನೇ ಕೇಳಿ ತಿಳ್ಕೊಂಬೋದಾಯ್ತು, ಕ್ಲಾರಿಟಿ ತೊಗೊಳ್ಬೋದಾಗಿತ್ತು. ಬಟ್ ಆ ಥರ ಮಾಡಿಲ್ಲ. ಬಟ್ ಇವರು ಎಷ್ಟು ಮಟ್ಟಿಗೆ ಅದು ಅವರು ಏನೋ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಇಳಿ ಅಂತ ಹೇಳಿದಾಗ ಇಳಿಲಿಲ್ಲ, ಒಂದು ಸತಿ ಎರಡು ಸತಿ ಮೂರು ಸತಿ ಹೇಳ್ತಾರೆ. ಸೊ ಕೋಪ ಜಾಸ್ತಿ ಆಗುತ್ತೆ, ಇಳಿಲಿಲ್ಲ. ಆಮೇಲೆ ಏನು ಮಾಡ್ತಾರೆ, ಕೆಲವೊಂದೆಲ್ಲ ಬಟ್ಟೆ ಅವ್ರದ್ದು ಇನ್ನೂ ಯೂಸೇ ಮಾಡಿಲ್ಲ, ಹೊಸ ಬಟ್ಟೆಗಳನ್ನ ತಂದು ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತಾರೆ. ನೋಡಿ ಇವಾಗ ಏನಾಗುತ್ತೆ, ಲಾಸ್ಟ್ ಟೈಮ್ ಇದೇ ರೀತಿ ಬೇರೆಯವ್ರದ್ದು ಯಾರೊಬ್ಬರು ಹೆಲ್ಮೆಟ್ ಆಟಲ್ಲ ಅವ್ರ ಬಟ್ಟೆ ಕೂಡ ತೆಗ್ದಾಕ್ತಾ ಹಾಕ್ದು ಕೂಡ ಸ್ವಲ್ಪ ಒಂದು ಇಶ್ಯೂ ಆಯಿತು, ಹೆಣ್ಮಕ್ಳು ಬಟ್ಟೆಗಳೆಲ್ಲ ಈ ರೀತಿ ತೆಗ್ದಾಕ್ತೀರಾ ಹಾಗೆ ಹೀಗೆ ಅಂತ. ಈಗ ಗಂಡ್ಮಗ ಈಗ ಈ ಹುಡ್ಗೊಂದು ಗ ಬಟ್ಟೆ ತೆಗ್ದಾಕ್ದಾಗ ಇದು ಇಶ್ಯೂ ಆಗೋದಿಲ್ವಾ? ಇವಾಗ ಅದು ಹೊಸ ಬಟ್ಟೆ ಇನ್ನೂ ಯೂಸ್ ಕೂಡ ಮಾಡಿಲ್ಲ, ಎಲ್ಲ ಬಟ್ಟೆ ತೊಗೊಂಡೋಗಿ ಹಾಕಿದ್ರೆ ಅದು ಅರ್ಥನೇ ಇಲ್ಲ ಅದು. ಯಾಕದು ಇವಾಗ ಆ ಥರ ಇದ್ದಾಗ ಮಾತು ಕೇಳಿಲ್ವಾ, ಇಬ್ಬರನ್ನ ಅರೇಂಜ್ ಮಾಡಿ ಮೈಕ್ನ ರಿಮೂವ್ ಮಾಡಿಸಿ ತೊಗೊಂಡೋಗಿ ನೀರಿಗೆ ಬಿಡಿ ಅಷ್ಟೇ ಅಲ್ವಾ. ಏನೋ ಅವರು ನೆನೆಯೋರು ಅವ್ರು ಹಾಕಿರೋ ಬಟ್ಟೆ ನೆಂದಿರೋದು. ಇವಾಗ ಅಷ್ಟು ಬಟ್ಟೆ ಹಾಕಿದ ಮೇಲೆ ಅದು ಒಣಗೋದಕ್ಕಾಗೋದು ಎಷ್ಟು ಟೈಮ್ ತೊಗೊಳುತ್ತೆ, ಮತ್ತೆ ಮತ್ತೆ ನಾಳೆ ಬಟ್ಟೆ ಬೇರೆದು ಹಾಕೊಳ್ಳೇಬೇಕಾಗತ್ತೆ. ಸೊ ಈ ಥರ ವಿಚಾರ ಅವ್ರದ್ದು ನೋಡಿ ಪರ್ಸ್ನಲ್ ಥಿಂಗ್ಸ್ ಅವೆಲ್ಲ. ಒಬ್ಬರು ಬಟ್ಟೆ ಅಂತಂದ್ರೆ ಅವ್ರ ಪರ್ಸ್ನಲ್ ಅದು, ಆ ಥರ ತೊಗೊಂಡೋಗಿ ಹಾಕೋದು ಅದೆಷ್ಟು ಮಟ್ಟಿಗೆ ಸರಿ ಅಂತ ನನಗೂ ಅನಿಸ್ಲಿಲ್ಲ ಅದು. ಇವರು ಇವರು ಕ್ಯಾಪ್ಟನ್ಸಿ ನಂಗೆ ಗೊತ್ತಿರೋಂಗೆ ಒಬ್ಬರನ್ನ ಗೈಡ್ ಮುಖಾಂತರ ಮಾಡ್ತಾ ಇರೋ ಹೊರತು ಇವ್ರಿಗೆ ಸ್ವಂತವಾಗಿ ಮಾಡೋದು ಬುದ್ಧಿ ಇಲ್ಲ ಅಂತ ನನಗೆಲ್ಲ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಇವರು ರಜತ್ನೇ ಎರಡು ಮೂರು ಸತಿ ಕೇಳಿದರು, ಏನು ಮಾಡೋಣ ನೆಕ್ಸ್ಟ್ ಏನು ಮಾಡೋಣ ನೆಕ್ಸ್ಟ್ ಏನು ಮಾಡೋಣ ಅಂತ. ಆಮೇಲೆ ಇವನ್ನು ಇವರು ಹೇಳ್ತಿರ್ತಾರೆ ಸೂರಜ್, ಇವಾಗ ನೋಡಿ ರಜತ್ ರಜತ್ ಅಂತ ಹೇಳ್ಕೊಂಡು ಹೋಗ್ತೀಯಾರ, ನಾನು ಇದ್ದಾಗ ಈ ಥರ. ಸೊ ಅವರೆಲ್ಲ ನಡುವೆ ಕ್ಲಾಶಸ್ ಆಗುತ್ತೆ ಈ ಥರ, ಮತ್ತೆ ಸರಿ ಹೋಗ್ತಾರೆ.
ಆಮೇಲೆ ಮತ್ತೆ ಸರಿನೂ
ಅದು ಸೂರಜ್ ಬಂದು ಮಾತಾಡ್ಬೇಕಾದ್ರೆ ಮಾತಾಡಿದ್ಮೇಲೆ ಸರಿ ಹೋಗ್ತಾರೆ, ಇಲ್ಲ ಅಂದ್ರೆ ಅವ್ರು ಸರಿ ಹೋಗಿ ಸರಿ ಹೋಗ್ತಿರ್ಲಿಲ್ಲ, ಬಟ್ ಇವರೆಲ್ಲ ಮನೆಯವರೆಲ್ಲ ಹೇಳಿದ್ರು
ಅದನ್ನ ಕ್ಯಾರಿ ಮಾಡ್ತಿದ್ರು.
ರಾಶಿಕಾ ಮತ್ತೆ ಸೂರಜ್ ಅವ್ರದ್ದೊಂದು ಪ್ಯಾಟರ್ನ್ ಆಗ್ಬಿಟ್ಟಿದೆ, ಜಗಳ ಆಡೋದು ಮತ್ತೆ
ಜಗಳ ಮಾಡೋದ್ ನೋಡಿದ್ರೆ ಇನ್ ಮಾತೆ ಆಡಲ್ವೇನೋ ಏನೋ ಆಗೋಯ್ತು ಅಂತ ಅನ್ಕೊಬೇಕು, ಬಟ್ ಮತ್ತೆ ಒಂದಾಗ್ತಾರೆ. ಇನ್ನು ಇವತ್ತಿನ ಬಗ್ಗೆ ಮಾತಾಡೋದಾದ್ರೆ ಎಲಿಮಿನೇಷನ್ ಇರುತ್ತೆ ಅಂತ ಅನ್ಸುತ್ತಾ ಹೇಗೆ? ಜೊತೆಗೆ ಟ್ವಿಸ್ಟ್ ಕೂಡ ಇದೆ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಇರೋದಾದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ನಿಮ್ ಪ್ರಕಾರ?
ನನ್ನ ಪ್ರಕಾರ ನನ್ನೊಂದು ಐಡಿಯಾ ಪ್ರಕಾರ ವೋಟಿಂಗ್ ಮಾಡಬೇಕಾದ್ರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ. ಆದರೆ ಸುದೀಪ್ ಸರ್ ಈ ಹಿಂದೆ ಇವರು ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಏನು ಅನೌನ್ಸ್ ಮಾಡಿದ್ರಲ್ಲ, ಅದೇ ದಿವಸ ಒಂದು ಟ್ವಿಸ್ಟ್ ಇದೆ ಅಂತಾನೂ ಹೇಳಿದ್ರು. ಆ ಟ್ವಿಸ್ಟ್ ಇವತ್ತಿಗೆ ಇರುತ್ತಾ ಅಂತ ನನಗೊಂದು ಕುತೂಹಲ ಇದೆ. ರಜತ್ ಅವರು ಚೈತ್ರ ಅವರು ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಉಳ್ಕೊಂತಾರ ಅಥವಾ ಇವರಿಬ್ರು ಹೊರಗೆ ಹೋಗ್ತಾರ ಅನ್ನೋದು ಒಂದು ಕುತೂಹಲ ಇದೆ. ಇಲ್ಲಾದ್ರೆ ನಾಮಿನೇಷನ್ ಇಲ್ದೇನೆ ಇರ್ಬೋದು ಅನ್ನೋ ಒಂದು ಕುತೂಹಲನೂ ಇದೆ ಅಂತ.
ನನ್ನ ಪ್ರಕಾರ ಚೈತ್ರ ಅನ್ನ ಅನ್ಸುತ್ತೆ. ಇವಾಗ ನೋಡಿ, ರಜತ್ ರಜತ್ ಉಳ್ಕೊಳ್ತಾರೆ ಈ ವೀಕ್, ನೆಕ್ಸ್ಟ್ ವೀಕಲ್ಲಿ ಹೇಳೋಕ್ಕಾಗೋದಿಲ್ಲ.
ಅಂದ್ರೆ ಇವ್ರನ್ನ ಇಷ್ಟು ಬೇಗ ಕಳ್ಸಲ್ಲ ಅಂತಾನೂ ಅನ್ಸುತ್ತೆ, ಯಾಕಂದ್ರೆ ಇವ್ರನ್ನ ಜೊತೆಗೆ ಸೌಂಡ್ ಬೇರೆ ಮಾಡ್ತಿದ್ದಾರೆ, ಅದರಿಂದ ಬಿಗ್ ಬಾಸ್ ಟೀಮ್
ಹೌದು, ಮಾಡ್ತಿದ್ದಾರೆ.
ಹೌದೌದು, ಹೌದು ನಿಜ.
ಅವ್ರಿಗೂ ಒಳ್ಳೆ ಟಿ ಆರ್ ಪಿ ಎಲ್ಲ ಬರ್ತಿದೆ. ಸೊ ಇಷ್ಟು ಬೇಗ ಇವರಿಬ್ರನ್ನ ಕಳ್ಸಲ್ಲ ಅನ್ಸುತ್ತೆ. ಮೇ ಬಿ ಕಂಟೆಸ್ಟೆಂಟ್ಸ್ ಅಲ್ಲೇ ಯಾರಾದ್ರೂ ಅಕಸ್ಮಾತ್ ಕಂಟೆಸ್ಟೆಂಟ್ಸ್ ಅಲ್ಲೇ ಹೋಗೋದಾದ್ರೆ ಯಾರು ಹೋಗ್ತಾರೆ ಅಂತ ಅನ್ಸುತ್ತೆ?
ಕಂಟೆಸ್ಟೆಂಟ್
ಹೋಗೋದಾದರೆ ನಮ್ಗೆ ನೆಕ್ಸ್ಟು ಮಾಲು ಹೋದರೂ ಹೋಗ್ಬೋದು.
ಹ್ಮ್ ಮಾಳು
ಮಾಲುದು
ಮಾಲು ಹೋಗ್ತಾರೆ ಅಂತ
ಹ್ಮ್
ಸೌಂಡ್ ಇಲ್ಲ,
ಅನ್ಸುತ್ತೆ.
ಮಾಳು ಮತ್ತೆ ಸೂರಜ್ ಇವರಿಬ್ಬರು ಆಟ ಸ್ವಲ್ಪ ಹಿಂದೆ ಇದೆ.
ಸೂರಜ್ ಡೌನ್ ಇದೆ.
ಹ್ಮ್
ಮಾಳು ಅವರಿಗೆ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಆ ಪೊಟೆನ್ಷಿಯಲ್ ಇದೆ, ಆದ್ರೆ ಮುಂದೆ ಬರ್ತಾ ಇಲ್ಲ.
ಹ್ಮ್
ಅವರು ಎಂಟರ್ಟೈನಿಂಗ್ ವಿಚ ವಿಚಾರದಲ್ಲಿ ಮಾಳು ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ, ಅವರು ಎಂಟರ್ಟೈನಿಂಗ್ ಆಗಿ ಮನೇಲಿ ಇಡ್ತಾರೆ, ಆದರೆ ಅವರು ಹೊರ ಓಪನ್ ಅಪ್ಪೇ ಆಗ್ತಾ ಇಲ್ಲ.
ಹ್ಮ್
ಒಂದು ಸ್ವಲ್ಪ ಹಿಂದೆ ಉಳ್ಕೊಂತಾರೆ ಒಪಿನಿಯನ್ ಹೇಳೋ ವಿಚಾರದಲ್ಲೂ. ಮೊದಲಾದ್ರೂ ಸ್ವಲ್ಪ ಕೆಲವೊಂದಿಷ್ಟು ಮಾತುಗಳನ್ನ ಆಡ್ತಿದ್ರು, ಈಗ ಇವಾಗ ಅದನ್ನು ನೋಡ್ತಾ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಒಂದ್ ಕಡೆ ತುಂಬಾ ಹಿಂದೆ ಉಳಿದ್ಬಿಟ್ಟಿದ್ದಾರೆ ಮಾಳು ಅವರು.
ಹ್ಮ್
ಆದ್ರೆ ಫ್ಯಾನ್ಸ್ ಪ್ರಕಾರ ಅವರು ತುಂಬಾ ಉಳ್ಕೊಳ್ತಾರೆ, ಆದ್ರೆ ಉಳ್ಕೊಂಡ್ರು ಖುಷಿ ವಿಚಾರ, ಆದ್ರೆ ಮಾತಾಡಬೇಕು, ಎಲ್ಲ ವಿಚಾರದಲ್ಲೂ ತೊಡ್ಕೊಳ್ಬೇಕು ಅಂಥವ್ರು.
ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಅದೇ ಒಂದು ಇದರಲ್ಲಿ ಹನುಮಂತ ಅವರು ಬಂದಿರ್ತಾರೆ.
ಹ್ಮ್
ಹನುಮಂತ ಅವ್ರು ಬಂದಾಗ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗೂ ಚೆನ್ನಾಗಿ ಆಟ ಆಡಿ ಇದೇ ಒಂದು ಫೀಲ್ಡಿಂದ ಒಂದು ಹಾಡು ಅಂತ ಹೇಳಿ ಎಂಟರ್ಟೈನಿಂಗ್ ಆಗಿ ಇಡ್ತಿದ್ರು.
ಹ್ಮ್ ಹೌದು.
ಆ ಒಂದು ವಿಚಾರದಲ್ಲಿ ಮಾಳೂರು ಇದೇ ಒಂದನ್ನ ಪ್ಲಸ್ ಪಾಯಿಂಟ್ ಆಗಿ ಇಟ್ಕೊಂಡು ಅವ್ರ ಆಟನೂ ಆಟ ಆಡಿದ್ರೆ ಅವರು ಮುಂದೆ ತನಕ ಹೋಗ್ಬೋದಿತ್ತು.
ಹ್ಮ್
ಆದರೆ ಕೆಲವೊಂದಿಷ್ಟು ಹಿಂದೆ ಉಳ್ಕೊಳ್ತಾ ಇದ್ದಾರೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಮಾಳು ಅವರು ಹೋಗ್ಬೋದು.
ಬಟ್ ನೀವು ಎಲ್ಲಿ ನೀವು ನೋಡಿ, ಲಾಸ್ಟ್ ವೀಕಿಂದ ಮಾಳು ಅವ್ರು ಆಡ್ತಾನೇ ಇಲ್ಲ,
ಹ್ಮ್ ಹೌದು
ಹ್ಮ್ ಹ್ಮ್ ಇದಾರೆ ಅಂತಾನೆ ಗೊತ್ತಾಗ್ತಿಲ್ಲ.
ಎಲ್ಲೂ ಫ್ರೇಮಲ್ಲೇ ಕಾಣಿಸ್ತಾ ಇಲ್ಲ. ಏನೋ ಟಾಸ್ಕ್ ಅಂತ ಇವಾಗ ಇವ್ರು ಟಾಸ್ಕ್ ಕೊಟ್ಟರು ನೋಡಿ,
ಹ್ಮ್ ಹ್ಮ್
ಹೌದು
ಇವಾಗ ಯಾರ್ಯಾರು ಈ ಥರ ಮಾಡ್ಕೋತೀರಾ ಅಂತ. ಅದನ್ನು ಏನು ಮಾಡಬೇಕು, ಆಪೋಸಿಟ್ ಟೀಮ್ ಕೊಡಬೇಕಾಯ್ತು.
ಹ್ಮ್ ಹ್ಮ್
ತುಂಬ ಸಖತ್ತಾಗಿ ಬಂದಿರೋದು.
ಹೌದು
ಹ್ಮ್ ಹ್ಮ್
ನಂಗೆ ಗೊತ್ತಿರೋ ಆಪೋಸಿಟ್ ಟೀಮ್ ಕೊಟ್ಟಿದ್ದಿದ್ರೆ ಪಕ್ಕ ಧ್ರುವಂತವ್ರಿಗೆ ಆ ಥರದ ತಲೆ ಏನು ಟ್ರಿಮ್ ಮಾಡಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಹ್ಮ್
ಧ್ರುವಂತವ್ರು ಕೊಟ್ಟಿರೋದು.
ಹಾ, ಹೌದೌದು.
ಧ್ರುವಂತವ್ರು ಒಪ್ಕೊತಾನೆ ಇರಲಿಲ್ಲ. ಸೊ ಅದೇನಾಗಿತ್ತು, ಪಾಯಿಂಟ್ ಅವ್ರಿಗೆ ಹೋಗ್ಬಿಟ್ಟಿರೋದು. ಸೊ ಈ ಥರ ಎಗೆನಿಸ್ಟ್ ಟೀಮ್ಗೆ ಕೊಟ್ಟಿದ್ದಿದ್ರೆ ಇನ್ನೂ ಆಟ ಮಜವಾಗಿ ಬಂದಿರೋದು.
ಹ್ಮ್ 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 ಮಜವಾಗಿರ್ತಿತ್ತು. ಹೌದು.
ಲಾಸ್ಟ್ ಟೈಮ್ ಒಂದ್ಸತಿ ಕೊಟ್ಟಿದ್ರು ಇದೇ ಥರ ಎಗೆನಿಸ್ಟ್ ಟೀಮ್ ಅವ್ರು ಹೇಳಬೇಕು ಗೆದ್ದವರು ಅಂತ.
ಹ್ಮ್ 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 ಮೆಣಸಿನ್ಕಾಯಿ ಅದೆಲ್ಲ ತಿನ್ಸೋದೆಲ್ಲ ಇತ್ತು.
ಅವರು ತುಂಬ ಸಖತ್ತಾಗಿ ಕೊಟ್ಟಿದ್ರು. ಮೆಣಸಿನ್ಕಾಯಿ ತಿನ್ನೋದಾಗಿರ್ಬೋದು, ಮತ್ತು ಫುಲ್ ತಲೆನ ಟ್ರಿಮ್ ಮಾಡೋದು ಆಗಿರ್ಬೋದು, ಈ ಥರದ್ದೆಲ್ಲ ಕೊಟ್ಟಿದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಈ ಸತಿ ಯಾಕೆ ಅವ್ರ ಟೀಮಲ್ಲಿ ಡಿಸ್ಕಷನ್ ಮಾಡಿ ಅದನ್ನು ಕೊಡಬಾರ್ದಾಗಿತ್ತು ಅಂತ ನನಗೆಲ್ಲ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಮಾಲು ಅಷ್ಟೇ, ಮಾ ಅದೊಂದು ವಿಚಾರವಾಗಿ ಕಾಣಿಸ್ಕೊಂಡ್ರು.
ಹ್ಮ್
ಅದು ಬಿಟ್ಟರೆ ಎಲ್ಲೂ ಟಾಸ್ಕಲ್ಲಿ ಅವರು ಆ್ಯಕ್ಟಿವ್ ಆಗಿರಲಿಲ್ಲ, ಮಾತಲ್ಲಾಗಿರೋ ಆ್ಯಕ್ಟಿವ್ ಆಗಿರಲಿಲ್ಲ, ಎಲ್ಲೂ ಎಂಟರ್ಟೈನ್ ಎಲ್ಲೂ ಇಲ್ಲ, ಅವರು ಆ್ಯಕ್ಟಿವ್ ಆಗಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಇದೇ ರೀತಿ ಇದ್ದರೆ ಖಂಡಿತ ಅವ್ರ ಫ್ಯಾನ್ಸ್ಗಳು ತುಂಬ ನಿರಾಸೆ ಆಗುತ್ತೆ.
ಹ್ಮ್
ಇವರಿಗೆಲ್ಲ ಇಷ್ಟು ಕಷ್ಟಪಟ್ಟು ಓಟ್ಗಳಾಗ್ತಿರ್ತಾರೆ, ಎಲ್ಲೋ ಕುತ್ಕೊಂಡು ಓಟ್ಗಳಾಗ್ತಿರ್ತಾರೆ.
ಹೌದು. ಸೊ ಅವರಿಂದ ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರು ಎಫರ್ಟ್ಸ್ ಆದರೂ ಬೇಕು.
ಹ್ಞೂ ಅವ್ರಿಗೋಸ್ಕರ ಆದ್ರೆ ಲಾಸ್ಟ್ ಟೈಮ್ ಹೇಳಿದರು ಸಾಹೇಬರು, ನೋಡಿ ನಿಮ್ಗೆ ಓಟ್ ತುಂಬ ಬೀಳ್ತಾ ಇದೆ, ನೀವು ಯಾಕೋ ನೀವು ಚೆನ್ನಾಗಿ ಆಡ್ತಾ ಇಲ್ಲ, ಸ್ವಲ್ಪ ನೀವು ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳ್ತಾರೆ.
ಹೌದು. ಹ್ಮ್ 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 ಆ ವೋಟಿಗೆ ಡಿಸರ್ವಿಂಗ್ ಥರನಾದರೂ ಇರಬೇಕು. ಎಸ್, ಇನ್ನು ಇಷ್ಟೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
ಇರಬೇಕು. Thank you.
Yes, voting lines ಇನ್ನೂ ಕೂಡ ಓಪನ್ ಆಗಿಲ್ಲ, ಆದರೆ ಒಂದು ಟ್ವಿಸ್ಟ್ ಇದೆ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಹೀಗಾಗಿ ಎಲಿಮಿನೇಷನ್ ಇರುತ್ತಾ ಇಲ್ವಾ ನೀವು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.